ತಲೆ ತಿಂದು ಬಲ ಉಸಿದ್ನ ಚಿನ್ನೆ ಒಂದು ನಿಮಿಷನ್ಯಾಗ.
ಇದು ಮಿಕ್ಸರ್ ಹೈಯರ್ ಸುತ್ತಾಕತ್ತಿ ನಾನು.
ಹಂಗಲ್ಲ ಹಿಂಗಲ್ಲನ. ಈ ಸಾರು ಇಲ್ಲೇ ರೆಡಿ ಆಗತ್ತ, ಸಾರು ಇಲ್ಲೇ ರೆಡಿ ಆಗತ್ತ. ಲಗ್ನ ಮಾಡಿ ಸುಸ್ತಾಗಿಲ್ಲ ಪುಟ್ಟಿ?
ಆಗೇತಿ ಅದಕ್ಕ ಇವತ್ತು.
ಸುಮ್ ರೆಸ್ಟನು
ನಾ ಉಂಡಿ ಬೇಕೇನು?
ಉಂಡಿ.
ಶೇಂಗಾ ಉಂಡಿ.
ಶೇಂಗಾ ಸಾರು ಇಲ್ಲೇ ಮಾಡ್ಕೊಂಡು ಹೋಗ್ಪುಟ್ಟಿ ಯವ್ವ.
ಇನ್ನೊಂದ್ ಸ್ವಲ್ಪ ಇಲ್ಲ ಕುಟ್ನ್ಯಾಗ ಸಿಬಾಳ ಇಲ್ಲಿಗೆ ಬರ್ತಾ ಹಚ್ಚಿನಿ. ಈಗ ಹೊಲ್ಯಾಕತ್ತಿಲ್ಲ ಬ್ಲೌಸ್ ಯಾಕ?
ಮತ್ತು ಅಲ್ಲಿ ಇವು ಫಂಕ್ಷನ್ ಇತ್ತಲ್ಲ, ಎಬ್ಸೋದು, ಹೋಳ್ಗೆ ಮಾಡಕ್ಕೆ ಹೋಗಿದ್ದೆ.
ಯಾರ್?
ಅಲ್ಲಿ ಕಿಶೋರ್ ಕಿಶೋರ್ ಹುಡುಗರಿಲ್ಲ, ಅವ್ರ ತಂಗಿದು ಫಂಕ್ಷನ್ ಹೋಳ್ಗೆ ಮಾಡಕ್ಕೆ ಹೋಗಿದ್ದೆ.
ಏನ್?
ಬಂದು 4ಕ್ಕೆ ಬಂದೀನಿ. ಬಂದು ಇದು ಮೂರನೇದು ಬ್ಲೌಸ್ ಸ್ಟಿಚ್ ಮಾಡೋದು, ಇದೊಂದು ಮಾಡಿ ಮೂರನೇದು. ಅಡುಗೆನ ಉಂಡಾರ ಅವರು.
ಉಂಡಿ ಮಾಡ್ಕೊಡ್ತೀನಿ, ಚಿನ್ನ ಉಂಡಿ ಮಾಡ್ಕೊಡ್ಬೇಕಂತ.
ಉಂಡಿ
ಮುಂಜಾನೆ ಕೊಡ್ತೀನಿ, ಸದ್ದೋಗಿ ಮಾಡ್ತೀನಿ. ಮುಂಜಾನೆ ಕೊಡ್ತೀನಿ.
ಅಕ್ಕಿನ ಉಂಡೆಗೈತಿ. ನೀನು ಲಗ್ನ ಮಾಡಿ ಬಂದು ಕೊಂಡಪಟ್ಟಿ ದೂರ ದಾರಿ ಹತ್ತರಿಂದ ಎಲ್ಲಮ್ಮ ಗುಡಿ ಹೋಗಿದ್ರಿ?
ಹೋಗ ಸಾಮಾನು ಹೋದೆ, ಅಲ್ಲಿ ಇಳಿಸಿದ್ರು ಒಳ್ಳೆ ದೊಡ್ಡದಂಗೆ.
ಕೊಡಕ್ ದೂರ ಆಗ್ತದ.
ದೂರ ಆಗುತ್ತದು.
ಇವ್ರು ನಾ ಮೂರು ಮಂದಿ ಹೋಗಿದ್ರು ಕೊಡಕ್ ಏನಾಯ್ತಲ್ಲ, ಯಾವ ಊರು ಎಲ್ಲಮ್ಮ? ಹಾಂ, ಕೊಗುಟ್ನೂರು ಎಲ್ಲಮ್ಮ ಹೋಗಿರ್ ಪುಟ್ಟಿ.
ಹೋಗುಟ್ ನೋಡು.
ಆಮೇಲೆ
ನಾವ್ ಹಿಂಗ ಹೋಗಿಲ್ಲ, ಒಳಗ್ ಬಿಡಲ್ಲ, ಗೇಟ ಪಟ್ಟ ಹಾಕಿ.
ಒಳಸ್ ಹೋಸ ಮಾಡ್ರಿ. ಮತ್ತು ಇವ್ರು ಯಾರು ಹೋಗಿಲ್ಲ ಮೂರು ಮಂದಿ?
ಏನ್ ಮಾಡ್ಯಾರ ಯಾರಿಗೊತ್ತು. ನಾವ್ ಅವ್ರ ಜೊತೆ ಬಂದಿಲ್ಲ, ಅವ್ರ ಜೊತೆ ಹೋಗಿಲ್ಲ. ಹೋದ್ರ ಬಂದು ಹೋಗ್ತಾರೆ.
ಉಂಡಿ ಅಂತ ಕೊಡ ಯಾವ ಪುಟ್ಟಕ್ಕ, ಪಾಪ ಹುಡುಗ.
ಹಾ, ಕೊಡ್ತೀನಿ ಮುಂಜಾನೆ.
ಸಾರು ಮಾಡ್ತಾರ ಶಿವಮ್ಮ, ಶೇಂಗಾ ಸಾರು. ಅವ್ರ ಮಿಕ್ಸರ್ ಕೆಟ್ಟೈತೆ ಹಾಕೊಂಡು ಹೋಗಕ್ಕೆ ಬಂದ. ಹಾಯ್ ಮಾಡ್ಪುಟ್ಟಿ ಎಲ್ಲರಿಗೆ.
ಹಾಯ್.
ಪುಟ್ಟಕ್ಕ ಬಾ ಮಿಸ್ ಮಾಡ್ಕೊಳಕತ್ತೀರಿ ನೋಡ್ರಿ. ಪುಟ್ಟಕ್ಕ ಮದ್ವೆ ರಂಗೋಲಿ ಇದು ಮೆಹಂದಿ ಹೆಂಗೆ ಹಾಕೊಂಡಿರಿ?
ಎಲ್ಲ ಹೋಗೈತಿ ತಿರುಗಿ ಅರ್ಧ.
ಹಾಂ, ನಿನ್ನೆ ಮದ್ವೆಗೆ ಹೋಗ್ಯಾರಿ. ಈಗ 3-4 ದಿನ ಆತ್ರಿ ಪುಟ್ಟಕ್ಕ ಕೈ ಸಿಗಲ್ಲಾಗ್ಯ. ಫುಲ್ ಮದ್ವೆ, ಅವ್ರ ಫ್ರೆಂಡ್ ಮದ್ವೆ ಐತ್ರಿ, ನಮಗೂ ಐತ್ರಿ ಹೋಗೋದು. ನಾನು ಹೋಗ್ಲಿಲ್ಲ. ಹಸಿರು ಬಾ ಬಾ ತೇರಾಗಲ್ಲು.
ಬರ್ಬೇಕಿಲ್ಲ, ಜಲ್ದಿ ಹೋಗಿ ಜಲ್ದಿ ಬಾ.
ಚುನ್ನಿ ಅವ್ವ ಸಾಲಿ ಗೊತ್ತಿಲ್ಲ ಹಿಂಗೆ ಬರ್ತಾರೆ ಅನ್ನೋದು. ಮತ್ತು ಲೇಟ್ ಆತಂದ್ರೆ ಹುಡುಗಿನ ಯಾರು ಕರ್ಕೋತಾರೆ ಹೇಳು? ಇವ ನೋಡಿ ಎಷ್ಟು ಹುಡುಗ ಹುಡುಗ ನಿನ್ನ 5 ನಿಮಿಷ ನಿಂದ್ರಕ್ಕೆ ಬಿಡಲ್ಲ ನಾವು. ಕಿಡಿಯ ಬಾಳ್ದ ಪುಟ್ಟಿ ಕಂಡಪಟ್ಟಿ ದಾರಿ ದೂರ ಮಂದಿ ಆ ಕಡೆ ಅದ್ರಾಗ ಕ್ಲೋಜರ್ ಅಂತ ಆ ಕಡೆ ಹೊತ್ತು ನೀವು ಹೊತ್ತು ಅದ್ರಾಗ ಹೆಂಗಾಗತ್ತೆ ಹೇಳು?
ಅಂದ್ರು ಅಡ್ಜಸ್ಟ್ ಮಾಡಿ ಕುಂದ್ರಸ್ತಾರ, ಯಾಕಂದ್ರ ಧೂಳು ದಾರಿ ಅಂತಲ್ಲ ಇದು.
ಹ್ಞೂ ಹುಡ್ರು ಪಾಡ್ರು ಯಾವ ಯಾವ ದೂರ ಬಾರ್ದು ದಾರಿ, ಮಕ್ಳು ಕಟ್ಕೊಂಡು ಎಲ್ಲಿ ಹೋಗ್ಬಾರ್ದು.
ನಿನ್ನ ನಿನ್ನೆ ಏನ್ ಮಾಡ್ಯಾರಕ್ಕ, ನಾವು ಎಲ್ಲ ಮುಗ್ದೈತಲ್ಲ ಮದ್ವೆ, ಅಕ್ಕಿ ಕಾಳು ಎಲ್ಲ ಬಿದ್ವಲ್ಲ ರೂಮ್ನ್ಯಾಗ, ಮನ್ಯಾಗ ಹೋಗಿ ಕುಂತ್ ಬಿಟ್ಟೇವ್ ನಾವು.
ಹ್ಞೂ ಹಾಂ
ಹಸಿಯರ್ ಅವು ಹೇಳೇವ ಅವ್ರದ್ದು ಪಾಪ ನಾವ್ ಅನ್ಬಾರ್ದು ಅವ್ರಿಗೆ, ಗದ್ದಲ ನೆನಪು ಇರಲ್ಲ ಬಿಡು.
ಹಾಂ ಹಾಂ
ಹೇಳಿ ಹೋಗ್ಯಾವ, ನಾವ್ ಹೇಳಿ ಬಂದೇವ ಅಂತಲ್ಲ ನಮ್ ತಲ್ಯಾಗ ಅಗದಿ ಕುಂತ್ ಬಿಟ್ಟೇವ್ ನಾವ್.
ಹಾಂ
ಚಂತನ ಆ ಕಡೆ ಈ ಕಡೆ ಅಡ್ಯಾಡ್ ಸುಸ್ತಾಗೈತಿ, ಎಲ್ಲ ಮುಗ್ದಿತ್ತು, ಕುಂತ್ ಬಿಟ್ಟೇವಿ.
ಹಾಂ ಹಾಂ
ಎಲ್ಲಗಡೆ ಹೋಗ್ಯಾವ, ಲಾಸ್ಟ್ ಒಂದೇ ಐತಿ.
ಹಾಂ ಹಾಂ ಹಾಂ
ಅದ್ರಾಗ ಮುದ್ದೆ ಬಾಳ್ದವ್ರ ಅದಾರ, ನಮ್ಮ ಊರವ್ರು ಯಾರಿಲ್ಲ, ಮುದ್ದೆ ಬಾಳ್ದವ್ರ ಇನ್ನ ಇನ್ನೊಂದ್ ಸ್ವಲ್ಪ.
ಹಾಂ. ಅಶೀರ್ ಅವ್ರು ಬರಲಿಲ್ಲ ನಮ್ದು.
ಅವ್ರು ಫುಲ್ ಲೇಟ್ ಆಗಿ ಬಂದಾರ ನಮ್ಕಿನ್ನ ರಾತ್ರಿ ಒಂದಕ್ಕೇನ್ ಬಂದಾರ ಅವ್ರು.
ಹಾಂ. ಹಾಂ, ಅದ್ರಾಗ ಕಂಡಪಟ್ಟಿ ದೂರ ಬಾರ ದಾರಿ ಪುಟ್ಟಿ, ಮಕ್ಳು ಕಟ್ಕೊಂಡು ಎಲ್ಲಿ ಹೋಗ್ಬಾರ್ದು. ಏನು ದೂರ ದಾರಿ ಮಕ್ಳು ಕಟ್ಕೊಂಡು ಹೋಗಬಾರ್ದು ನೀ ಏನ್ರಾನು. ಅದಕ್ಕೆ ಬಿಟ್ನಿವ ನಾನು. ಮತ್ತೆ ಹೆಂಗಾದ್ರು ವಿರಾಮ್ ಬಂದ್ಲಲ್ಲ, ಮನ್ಯಾಗ ಒಬ್ರು ಹೋದ್ರೆ ಆತು, ಹಿರಿಯರು ಹೋದ್ರೆ ಹೌದಿಲ್ಲ, ಅದಕ್ಕೆ ಬಿಟ್ಟೆ. ಉಸ್ರು ಹೋಗೈತೆ ಆ ಪುಟ್ಟಿ, ದೂರ ಬಾರ ದಾರಿ. ಅದ್ರಾಗ ಅವ್ರು ಕರೀ ಪ್ರೀತಿ ಇರ್ತಾ ಕರೀತಾರ, ನಮ್ಮ ನೋಡ್ಕೋಬೇಕಿಲ್ಲ.
ಯಾಕ ಹೊರಗ್ ಮುಕ್ಕೊಳ್ಳೋದು?
ಇವ ತೊಣ್ಣ ತೊಂಡು ಇಡೈತಿ ಪುಟ್ಟಕ್ಕ, ಫ್ಯಾನ್ ಸಣ್ಣಕ್ಕೆ ಹೆಂಗೆ ಹಚ್ಚೋಡ್ಕಿ ಶ್ರಾವಣಿ.
ಅದ್ರಾಗ
ಅಲ್ಲಿ ಒಳಗೆ ಓಡ್ ಬಂದ ಮುಕ್ಕೊಂದು ಹೊಡಕಿ.
ಅದ್ರ ನಿಮ್ಮ ಮನೆಗೆ
ತಂಪ. ಇವ ಏನ್ಲ ಕಿರ್ಕಿ ಪುಟ್ಟಿ, ನಿಂಗೆ ಎಟ್ಟು ಹಚ್ಚಿ ನೀವು?
ಏನಲ್ಲ ಏನು ಇಲ್ಲೇ ಉಂಡಿ ಮಾಡ ಕಿಲೋ ಬೆಲ್ಲ ಸಕ್ಕರೆ ಮಾಡೋದು.
ಶಿವ ಮಿಲ್ಲೆ ರಾತ್ರಿ ಬಂದಾಗ ಸಾರು ಸಾರು ಹೊಡ್ಕೊಂಡು ಕುಂದ್ರಲಿಕ್ಕೆ ಅಲ್ಲಿ. ಏ ಸಾರು ಮಾಡ್ತಾರೆ ಅಪ್ಪಾಜಿ ಹೋತ್ ಯಾ ಪುಟ್ಟಕ್ಕ.
ಕುಡಿಯಕ್ ಇಲ್ಲೇ ನಿಂತೀನಿ ಅಂದ್ರೆ.
ಹ್ಞೂ, ಊಟ.
ಊಟ ಆಯ್ತು.
ಶ್ರವಣ ಊಟ ಊಟಪ್ಪು.
ಬಾಯ್ ಬಾಯ್.
Hi bye. ನೋಡಿ ಸ್ನೇಹಿತರೆ, ಮೂರನೇ ಬ್ಲೌಸ್ ಸ್ಟಿಚ್ ಮಾಡಾಕತ್ತೀನಿ. ಪುಟ್ಟಕ್ಕ ಬಂದು ಹೋದ್ ನೋಡ್ರಿ.
ಊಟ ರೀ ಊಟ.
ಊಟ ರೀ, ಊಟಿನ ಇಲ್ಲ ಅಂತ ನೋಡ್ರಿ ಅವ್ರದ್ದು. ನಾ ಮಾತ್ರ ಉಂಡ್ರು ಉಂಡನ್ರಿ, ಉಣ್ಲಿಕ್ಕೆ ಅಂದಿಲ್ಲ ನೋಡಿ. ಮೂರು ಬ್ಲೌಸ್ ಸ್ಟಿಚ್ ಮಾಡೀನಿ ನೋಡಿ, 4ರ್ಲಿಂತ 8 ಗಂಟೆ ಆಗೈತ್ರಿ.
ತಮ್ಮ ದಾಸೆ ಹಾಕೊಟ್ಟು.
ಶ್ರಾವಣಿ ಹೋಗಿ ಉಂಡು ಬಂದಾಳ, ಶ್ರಾವಣ ದೋಸೆ ಕೊಟ್ಟಾಳ. ಈಕಿನ ಕರ್ಯಾಕೆ ಬಂದಿದ್ರು, ಉಣ್ಣಾಕ ಕರ್ಯಾಕೆ ಬಂದಿರಲ್ಲ, ಎರಡು ಸಲ ಬಂದಾರಿ ಮತ್ತೆ ಉಣ್ಣಾಕ ಕರ್ಯಾಕ. ನಾನು ಶ್ರಾವಣ ಹೋಗ್ಲಿಲ್ಲ, ಮಧ್ಯಾಹ್ನದಾಗ ಉಂಡು ಬಂದ್ವಲ್ರಿ. ಶ್ರಾವಣಿ ಬಾ ಉಣ್ ಬಾ ಅಂತ ಕರ್ಕೊಂಡು ಹೋದ್ರು. ಆಕಿನೂ ಉಂಡು ಬಂದಾಳ, ಬಂದು ದೋಸೆ ಹಾಕಿ ಕೊಟ್ಟಾಳ ಶ್ರಾವಣಗ, ಅವನು ಉಂಡಾನ. ಹಾಸಿಗೆ ಹಾಸ್ಯಾರ ಶ್ರಾವಣಿನಿ ಮ್ಯಾಗ ಹಾಸಿಗೆ ಹಾಸಿಲ್ಲ, ಹಾಸಿಗೆ ಹಾಸ್ಯಾಳ. ಈಗ ಮಲ್ಕೊಳಕ್ಕೆ ಹೊಂಟಾರಿ ಅವರು. ನಾನು ಇದೊಂದು ಬ್ಲೌಸ್ ಮುಗಿಸಿ ಸ್ಟ್ಯಾಂಡ್ಗೆ ಹಾಕಿ ವಿಡಿಯೋ ಮಾಡ್ಬೇಕು ನಾನು.
ಮಮ್ಮಿ, ಮಮ್ಮಿ, ಈಕಿ ನಮ್ದು ಕರ್ಕೊಂಡು ಹೋಗ್ಲಿಲ್ಲ ಹಂಗ ಅವರು ಒಬ್ಬಾಕಿ.
ಮಧ್ಯಾಹ್ನ ಉಂಡಿಲಿ ಹೋಳ್ಗೆ ಮುಗೀತಪ್ಪ ನಿನ್ನ ಪಾಳೆ. ಬರ್ರಿ, ಇದಿಷ್ಟು ಬ್ಲೌಸ್ ಸ್ಟಿಚ್ ಮುಗಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ, ಮಮ್ಮಿ, ಮಮ್ಮಿ ಸೋಪ್.
ಇಲ್ಲೇ ಮಕ್ಕಳೆಲ್ಲ ಮಲ್ಕೊಂಡವು, ನಾನು ಇನ್ನೂ ಕೆಲಸ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾನು ನಾಳೆ ಬಟ್ಟೆ ತರಕ್ಕೆ ಹೊಂಟಿನಲ್ಲ, ಹಿಂಗಾಗಿ ಅವ್ರನ್ನ ಆಚೆ ಕಡೆ ಮನೆಗೆ ಕಳಿಸಿ ದೊಡ್ಡಮ್ಮರ ಮನ್ಯಾಗ ವೈನಿ ಅದಾಳ್ರಿ, ವೈನಿ ನೋಡ್ಕೋತೀನಿ ಹೋಯ್ ಬಾರವ್ವ ಅಂತಂದ್ಲು. ಆ ಕಡೆ ಅವ್ವರು ಬರೋ ಪರಿಸ್ಥಿತಿಯಾಗಿಲ್ರಿ, ಕಬ್ಬು ಕಡಿಯಾಕತ್ತಾರ ಅವ್ವರು, ಹಿಂಗೆ ಫುಲ್ ಬಿಜಿ ಅದಾರ, ಅವ್ವ ಬರೋದಿಲ್ಲ. ನಾಳೆ ಶನಿವಾರ ರೀ ನಾಳೆಗೆ, ಹಿಂಗೆ ಅವರೇ ನೋಡ್ಕೋತಾರೆ. ಈ ವಿಡಿಯೋ ಶನಿವಾರ ಲಾಗ್ನಾಗ ಬರ್ತ ನೋಡಿ. ಯಾಕಂದ್ರೆ ನಾನು ವಿಡಿಯೋ ಎಂಡ್ ಮಾಡೀನಿ ರೀ. ಈಗ ಬ್ಲೌಸ್ ಸ್ಟಿಚ್ ಮುಗಿಸಿ ಅವ್ರಿಗೆ ನಾಳೆ ಸಾಲಿಗೆ ಹಾಕೊಳಕ್ಕೆ ಬಟ್ಟೆ ಎಲ್ಲ ಕಡ್ಯಾಕ ತೆಗಿಟ್ಟೀನಿ ರೀ. ನಾನು ತೆಗಿಟ್ಕೋಬೇಕು ನನ್ನ ಕೂಡ. ಇವು ಶ್ರವಣನು ಇವು ಶ್ರವಣಿವ್ರಿ. ನಾಳೆ ಸ್ಕೂಲಿಗೆ ಹೋಗ್ತಾಳಾಕಿ. ಮುಂಜಾನೆ ಯಾವಾಗ ಆಗಲ್ಲ ರೀ, ಈಗ ಇಟ್ಟು ಮಾಡ್ಕೊಟ್ಕೋತಂದ್ರೆ ಮುಂಜಾನೆ ಹೋಗೋಕ್ಕಾಗತ್ತೆ. ಈಗ ನೋಡಿ ಟೈಮ್ 9:10 ಆಗೈತಿ. ಶ್ರಾವಣಿನೇ ಶ್ರವಣ್ ಕುಮಾರ್ ದೋಸೆ ಕೊಟ್ಟ ತಿಂದಾಳ್ರಿ, ಮುಕ್ಕೊಂಡನ. ಅಡುಗೆ ಮನೆ ಯಾವ ಥರ ಐತೆ ಅಂತ ನೋಡೋಣ ಬರ್ರಿ.
ನೋಡ್ರಿಲ್ಲ, ಅಮ್ಮ ಉಣ್ಣಕ್ಕೆ ಕೊಟ್ಟು ಇಲ್ಲೇ ಇಟ್ಟೀನಿ. ಯಾವ ಥರ ಮಾಡಿ ನೋಡ್ರಿ ಗ್ಯಾಸ್ ಕಟ್ಟಿ. ಇದಿಷ್ಟು ಈಗ ಕ್ಲೀನ್ ಮಾಡ್ಕೇರಿ. ಒಂದಿಷ್ಟೇನು ಚಪಾತಿ ಬ್ಯಾಳೆ ನೆನೆಹಾಕಿ ಒಂದಿಷ್ಟು ಚಪಾತಿ ಹಿಟ್ಟು ನಾದಿ ಇಷ್ಟು ಬಾಂಡೆ ಮ್ಯಾಗ ಡಬ್ಬಾಕಿ ಮಲ್ಕೋತೀನಿ ರೀ. ಹಾಗೆ ಬೆಳಗ್ಗೆ ಒಂದಿಷ್ಟು ಚಪಾತಿ ಪಲ್ಯ ಮಾಡಿ ಬುತ್ತಿ ಕಟ್ಕೊಂಡು ಹೋಗೋಕ್ಕಾಗತ್ತೆ. ಇಲ್ಲಿ ಇಳಿದಾಗಲ್ಲ ರೀ, ನಾವು ಒಬ್ಬೇಕೆ ಹೊಂಟಿನಲ್ಲ, ಕಾರ್ ತೊಗೊಂಡು ಹೋದ್ರೆ ಹೆಂಗಾರ ನಡಿತೈತೆ ರೀ. ಲೇಟ್ ಆದ್ರೂ ಜೋಡು ಇರ್ತಿದ್ರು. ಒಬ್ಬೇಕೆ ಹೋಗ್ತೀನಿ, ಒಬ್ಬೇಕೆ ಜಲ್ದಿ ಹೋಗಿ ಜಲ್ದಿ ಬರಬೇಕು. ಬರೀ ಇವಾಗ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಈ ವಿಡಿಯೋ ಇಟ್ಟು ಪುಟ್ಟಕ್ಕ ಮಿಕ್ಸರ್ಗೆ ಹಾಕೊಳಕ್ಕೆ ಬಂದಿದ್ರಿ, ಅದಿಟ್ಟು ಲಗ್ನ ಬಗ್ಗೆ ವಿಡಿಯೋ ಹೇಳ್ಯಾರ್ರಿ. ಅದನ್ನು ಇದನ್ನು ಶೇರ್ ಮಾಡ್ತೀನಿ ರೀ. ಆ ವಿಡಿಯೋದಾಗ ಹೆಲ್ತಿ ಆಗುತ್ತಂತೆ ಶೇರ್ ಮಾಡಿಲ್ಲ. ಬರ್ರಿ, ನಾನು ಇಟ್ಟು ಬಟ್ಟೆ ಸಜ್ಜು ಮಾಡ್ಬೇಕ್ರಿ ಈಗ. ಇಲ್ಲೇ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಶ್ರಾವಣಿ ಶ್ರವಣಕುಮಾರ, ಶ್ರಾವಣಿ ದೋಸೆ ಮಾಡಿಕೊಟ್ಟಾಳ, ಶ್ರವಣಕುಮಾರ ಉಂಡಾನ್ರಿ. ಹಿಂಗಾಗೆಲ್ಲ ಇಷ್ಟು ಇದು ಮಾಗಿತ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಮುಂಜಾನೆ ದಂಗ ಪಟ ಪಟ ಕಸ ಗುಡಿಸಿ ಅಡುಗೆ ಮಾಡಕ್ಕೆ ಬರ್ತಾ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡಿನಿ. ಇಷ್ಟೆಲ್ಲ ಬಾಂಡೆ ಅದ ನೋಡಿ, ಬಾಂಡೆನೂ ಭಾಳ ಇಲ್ಲ, ಸ್ವಲ್ಪ ಅದ ತಿಕ್ಕಬೇಕಂದ್ರೆ ಟೈಮ್ 10 ಗಂಟೆ ಆಗೈತೆ ರೀ. ಈ ಕಡೆ ಬ್ಯಾಳೆ ನೀರು ಬಿಸಿ ಮಾಡಿ ಬ್ಯಾಳೆ ನೆನೆಹಾಕೀನಿ ರೀ ಒಮ್ಮಕ್ಕೆ. ಇದು ಮಾಡ್ಬೇಕಂದೇನು ರೀ ನಾನು ಏನಂದ್ರೆ ದೋಸೆರ ಪಡ್ಡರ ಹಿಟ್ಟಿತ್ತಿನ ಹಿಟ್ಟಿತ್ತು ಇವತ್ತು ಅಲ್ಲೇ ಕುಬ್ಸಕ್ಕೆ ಹೋಗಿ ಅಲ್ಲೇ ಉಂಡು ಬಂದಿವಲ್ಲ, ಹಿಂಗಾಗಿ ಹಿಟ್ಟು ಹಂಗೆ ಇತ್ತು. ಮಾಡ್ರೆ ಬರ್ತೈತೆ ರೀ. ಮತ್ತು ಶ್ರಾವಣಿ ಅವರು ಒತ್ತಾಗಿ ಉಣ್ತಾರೆ ಚಪಾತಿ ಬೇಳೆ ಪಲ್ಯಾರ, ಇನ್ನು ಉಣ್ಣಕ್ಕೆ ಮೆತ್ತ ಚಪಾತಿ ಇರ್ತಾವೆ, ಉಣ್ಣಕ್ಕೆ ಬೇಷ್ ಆಗ್ತಾವೆ ರೀ. ಪಡ್ಡು ದೋಸೆ ಆರಿದ್ದು ಬೇಷ್ ಆಗಲ್ಲ ಅಂಥೇಳಿ ಮತ್ತು ಇದನ್ನು ಪ್ಲ್ಯಾನ್ ಹಾಕೊಂಡು ನೋಡಿ. ಈ ಕಡೆ ಬೆಳ್ಳುಳ್ಳಿ ಸ್ವಚ್ಛ ಮಾಡಿ ಇಟ್ಟೀನಿ ರೀ ಮುಂಜಾನೆ ಪಲ್ಯಕ್ಕೆ. ಈ ಕಡೆ ಒಂದು ಸ್ವಲ್ಪ ಹುಂಚೆ ಹಣ್ಣು ಹಾಕಿಟ್ಟೀನಿ, ಇದನ್ನು ಫ್ರಿಜ್ನಾಗ ಇಡ್ತೀನಿ ರೀ. ಹಿಟ್ಟು ಎಣ್ಣೆ ಪ್ಯಾಕೆಟಿಂದ ಹಾಳಿತ್ತು, ಹಿಟ್ಟು ನಾದಿ ಎಣ್ಣೆಯಾಗ ಇಟ್ಟೀನಿ. ಸ್ವಲ್ಪ ಬಾಂಡೆ ತಿಕ್ಕಿ ಮಲ್ಕೋಬೇಕಂದೆ. ಮುಂಜಾನೆ ಉಟ್ಟು ಬಾಂಡೆ ಹಿಂದಕ್ಕಿಟ್ಟು ಕಸ ಹುಡುಗಿ ಅಡುಗೆ ಮಾಡಿಬಿಡ್ತೀನಿ ರೀ ಪಟ ಪಟ. ಈಗ 10 ಗಂಟೆ ಆಗೈತೆ, ನನಗೂ ಫುಲ್ ಸುಸ್ತಾಗೈತಿ. ನೋಡಿರ್ಬೇಕು ನೀವು ಕೂಡ. 3 ಬ್ಲೌಸ್ ಸ್ಟಿಚ್ ಮಾಡೀನಿ. ಮುಂಚೆನೆ ಮ್ಯಾಗ ಮುಚ್ಚಿದೆ, ಇದನ್ನು ಫ್ರಿಜ್ನಾಗ ಸರ್ಸ್ಬಿಡ್ತೀನಿ. ಏನಾರ ಮುಚ್ಚಿ ಪ್ಲೇಟ್ ಮುಚ್ಚಿ ಇದ್ರೆ ಇಲ್ಲೇ ಇರ್ಲಾಕ್ರಿ, ತಣ್ಣಗೈತಿ ಈಗ ಫ್ರಿಜ್ನಾಗ ಇಡ್ಲಿಕ್ಕೆ ನಡಿತೈತಿ. ಬೆಳ್ಳುಳ್ಳಿ ಅದು ಸುಲ್ದು ನೋಡಿ. ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇವಾಗ ಒಂದು ಸ್ವಲ್ಪ ಮಾಡ್ಕೊಂಡು ಮಲ್ಕೊಂಡೆ ಮುಂಜಾನೆ ಏನೇನಾಗುತ್ತೆ ನೋಡೋಣ ರೊಟ್ಟಿನ. ಇದು ನಾಳೆ ವಿಡಿಯೋದಾಗ ಬರ್ತೀರಿ, ಇದು ಇವತ್ತು ವಿಡಿಯೋದಾಗ ಬರಲ್ಲ. ಹಾಗಾದ್ರೆ ಬ್ಲೌಸ್ ಸ್ಟಿಚ್ ಮಾಡೋ ವಿಡಿಯೋ ಎಂಡ್ ಮಾಡೀನಿ. ಟೈಮ್ ಬರೋಬ್ಬರಿ 10ಕ್ಕೆ 10 ನಿಮಿಷ ಕಮ್ಮಿ ಐತ್ರಿ, ಮಲ್ಕೋತೀನಿ. ಬೆಳಗ್ಗೆ 3 ಗಂಟೆಗೆ ಏಳ್ಬೇಕಾಗತ್ತೆ ರೀ. ಹಂಗೆ 5:30ಗೆ ಹೋಗ್ಬೇಕ್ರಿ ನಾನು. ಮತ್ತೆಲ್ಲ ಅಡುಗೆ ಮಾಡ್ಕೊಂಡು ಕಸ ಮುಸುರಿ, ದೊಡ್ಡಮ್ಮ ಇದ್ಲಂದ್ರೆ ಒಂದು ಸ್ವಲ್ಪ ಹೆಲ್ಪ್ ಆತೈತೆ ರೀ. ದೊಡ್ಡಮ್ಮನೂ ಇಲ್ಲ ರೀ ಈಗ, ಇದಕ್ಕೆ ಹೋಗ್ಯಾಳ, ಲಗ್ನಕ್ಕೆ ಹೋಗ್ಯಾರ ಆಕಿ. ನಮ್ಮ ಸೋದರ ಮಾವ ಮಗನ ಲಗ್ನ ಐತಂದಲ್ಲ, ಮೊನ್ನೆ ಮಂಗಳವಾರನೇ ಹೋಗ್ಯಾರ ರೀ. ಆಕಿ ಇದ್ಲಂದ್ರೆ ಬಂದು ಮಲ್ಕೊಂಡು ಕಸ ಮುಸುರಿ ಮಾಡಿ ಮಕ್ಳು ಕರ್ಕೊಂಡು ಆಚೆ ಕಡೆ ಹೋಗ್ತಿದ್ಲು. ನಾವು ವೈನಿ ಮತ್ತು ಆಕಿನೂ 2 ಮಕ್ಳು ರೀ. ಅಣ್ಣನೂ ಕೆಲ್ಸಕ್ಕೆ ಹೋತಾನ, ಮತ್ತು ಅಷ್ಟು ಒಬ್ರಿಗೆ ವಜ್ಜಾಗುತ್ತೆ. ನಾವು ಇಟ್ಟು ಮಾಡಿ ಶ್ರಾವಣಿ ಜಳಕ ಗೀಕ ಮಾಡಿಸಿ ಬುತ್ತಿ ಕಟ್ಟಿ ಕಳಿಸ್ಬೇಕಂತ ಮಾಡೀನಿ ರೀ. ಎಷ್ಟು ಜನ ಜಳಕ ಮಾಡ್ಲಿಕ್ಕೆ ಅಲ್ಲಾರ ಹೋಗಿ ಜಳಕ ಮಾಡಲಕ್ಕ ಬುತ್ತಿ ಎಲ್ಲ ಕಟ್ಟಿ ಕಳ್ಸಿದ್ನಿ ಅಂದ್ರೆ ಹೆಲ್ಪ್ ಆಗುತ್ತಂತೆ ನಾನು ಈ ಸೀರೆ ಉಟ್ಕೊಂಡು ಹೋಗ್ಬೇಕಂತ ಇಟ್ಟೀನಿ ರೀ. ಬರ್ರಿ, ಮತ್ತೆ ನಾಳೆ ವಿಡಿಯೋ ಸಿಗ್ತೀನಿ.
ಬಾಯ್ ರೀ, ಗುಡ್ ನೈಟ್ ರೀ. ನಾಳೆಗೆ ವಿಡಿಯೋದಾಗ ಮಿಕ್ಸ್ ಆಗಿ ಬರ್ತ ನೋಡಿ ಸ್ನೇಹಿತರೆ. ಬಟ್ಟೆ ತರೋ ವಿಡಿಯೋ, ಬಟ್ಟೆ ತರೋ ಲಾಗ್, ಈ ಲಾಗು ಎರಡು ಮಿಕ್ಸ್ ಆಗಿ ಬರುತ್ತೆ ರೀ. ನಾನು ವಿಡಿಯೋ ಎಂಡ್ ಮಾಡಿದ್ನಲ್ಲ, ಇನ್ನೂ ಸ್ವಲ್ಪ ಮಾಡಿದೆ ತೋರ್ಸಿದ್ರೆ ಆತು ಬಿಡಿ. ಇಷ್ಟೆಲ್ಲ ಕಷ್ಟ ಇರುತ್ತೆ ರೀ. ನಾವು ಬಟ್ಟೆ ತರ್ತೀವಿ, ಮಾರ್ತೀವಿ, ಲಾಭ ಆಗುತ್ತೆ ಅನ್ನೋದು ಅಷ್ಟೇ ನೋಡ್ತಿರ್ತಾರೆ ಜನಗಳು. ಅದರಿಂದ ಎಷ್ಟೆಲ್ಲ ಕಷ್ಟ ಪಡಬೇಕು, ಅದರಿಂದೆಲ್ಲ ಇಷ್ಟೆಲ್ಲ ವಜ್ಜಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಚಂತನ ಫೋನ್ ಆತು ಮನೆ ಆತು, ಫೋನ್ ಆತು ಮನೆ ಆತು ಅಂತ 12 ಮಂದಿ 12 ಥರ ಮಾತಾಡ್ತಾರೆ. ಫೋನು ಮನೆ, ಮನ್ಯಾಗ ಕೆಲಸ ಯಾರು ಮಾಡ್ತಾರೋ ಗೊತ್ತಿಲ್ಲ. ಏನು ಬರೇ ಇಡೀ ಕರ್ನಾಟಕ ನೋಡಂಗೆ ವೀಡಿಯೋ ಬಿಡುತ್ತಾ, ಫೋನ್ ಇರ್ತಾ, ವೀಡಿಯೋ ಮಾಡುತ್ತಾ, ವೀಡಿಯೋ ಬಿಡುತ್ತಾ, ಮತ್ತೇನು ಕೆಲಸ ಇಲ್ಲ ನೋಡಿದ್ರದ್ದು ಅಂತ ನೂರು ಈ ಕಿವಿಲೇ ಕೇಳಿ ಈ ಕಿವಿಲೇ ಪಾಸ್ ಮಾಡ್ತೀನಿ ರೀ ನಾನು. ಆದ್ರೆ ಅದರಿಂದ ಇಷ್ಟೆಲ್ಲ ಶ್ರಮ ಐತಿ, ಇಷ್ಟೆಲ್ಲ ಆಕಿ ಕೆಲಸ ಮಾಡ್ತಾ ಅನ್ನೋದು ಯಾರು ನೋಡಲ್ಲ. ಒಂದು ವಿಡಿಯೋ ನೋಡ್ಕ್ಯಾರಿ ಕಮೆಂಟ್ ಹಾಕೋದು ಮುಖ್ಯ ಅಲ್ಲ. ಕಮೆಂಟ್ ಅಂತ ನಂಗೆ ಯಾವ ಬರಲ್ಲ, ಬರೀ ಕಮೆಂಟೇ ಬರ್ತಾವೆ, ಕಮೆಂಟ್ ಅಂತ ಯಾವ ಬರಲ್ಲ. ಊರಾಗ ಮಂದಿನೇ ಹಿಂಗೆ ಮಂದಿ ಹಂಗೆ ಅಲ್ರಿ, ಜನಗಳು ಅಂತಾರೆ ಅನ್ಲಿ. ನಮ್ಮ ಕಷ್ಟಕ್ಕೆ ನಮ್ಮ ಪ್ರತಿಫಲಕ್ಕೆ ಅನ್ನೋರು 100 ಮಂದಿ ಆದರೂ ನಾವು ಮಾಡೋ ಕೆಲಸ ನಾವು ಮಾಡಲೇಬೇಕು. 100 ಮಂದಿ ಅಂದರು ನಮಗೇನು ಯಾರೂ ಕೊಡಲ್ಲ. 100 ಮಂದಿ ಅಂತಾರಂತೆ ಕೊಡ್ತಾರೇನ್ರಿ ಅವರು? ಯಾರೂ ಕೊಡಲ್ಲ ರೀ. ಇವತ್ತು ನಾಳೆ ಒಂದು ಇಲ್ಲ ಅಂತ ನನ್ನ ಮಕ್ಕಳಿಗೆ ನಾಳೆಗೆ ಒಂದಿನ ಯಾರು ಊಟ ಕೊಡ್ತಾರೇನ್ರಿ? ನಾ ಮಾಡಿಟ್ಟೆ ನಾ ಬಟ್ಟೆ ತರಕ್ಕೆ ಹೋಗ್ಬೇಕು. ಹಂಗಿದೆ ಸ್ನೇಹಿತರೆ ಜನಗಳ ಮಾತಿಗೆ ಎಂದೂ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಜೀವನ ನೀವು ಮಾಡ್ಕೊಂಡು ತಿನ್ನೋದ್ರಿ. ನಾವು ಕಷ್ಟಪಟ್ರೆ ನಮ್ಗೆ ಸುಖ ಸಿಗುತ್ತೆ ರೀ, ಇಲ್ಲಿಕಂದ್ರೆ ಇಲ್ಲಿ ನೋಡಿ. ಬರ್ರಿ, ಮತ್ತೆ ನಾಳೆ ಸಿಗ್ತೀನಿ ರೀ, ಬಾಯ್ ರೀ. ನೋಡಿರಿ, ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಉಷ್ಟ್ರು ಮನೆ ಎಲ್ಲ ಕ್ಲೀನ್ ಆಗೈತಿ. ನಾವು ಅನ್ಕೊಳೋದ ಒಂದು, ಅದು ಆಗೋದ ಒಂದು. ದೇವ್ರ ಇಚ್ಛೆ ಹೆಂಗಿರುತ್ತೆ ಹಂಗೆ ಆಗುತ್ತೆ ನೋಡಿ. ಇವತ್ತು ಬಟ್ಟೆ ತರಕ್ಕೆ ಹೋಗಲಿಲ್ಲ. 7, 6:30 ಮ್ಯಾಗ ಐತ್ರಿ. ಏ ಬಾ, ಬಿದ್ದಂದ್ರೆ ಏನು ಮಾಡ್ತಿ? ಬಾರೋ ಮರೆ. ಹ್ಞೂ.
ನಾಲ್ಕಿದ್ದು ಇದ್ರ ಜೊತೆ ಎರಡು, ಇದ್ರ ಜೊತೆ ಇಲ್ಲ.
ಇಲ್ಲಿ ಬಾ, ಕದ ಹಾಕೊಂಬ, ಮ್ಯಾಗ ಕಿಲಿ ಹಾಕೊಂಬ. ಹಾಯ್ ಹೇಳ್ರಿ ಇಬ್ರು.
Good morning.
ಹ್ಞೂ, ಬಾ. ಇದು ಚಪಾತಿ ಮಾಡ್ತಿದ್ನಲ್ಲ.
ದೋಸೆ ಎಲ್ಲ ದೋಸೆ ಮಾಡು.
ಪಡ್ ಮಾಡಿ ದೋಸೆ ಮಾಡಿ ಒಬ್ರು ಕರೆಕ್ಟ್ ಹೇಳ್ರಿ.
ದೋಸೆ
ಪಡ್ಡು.
ದೋಸೆ.
ಪಡ್ಡು.
ದೋಸೆ.
ಬರ್ತಾ ಯಾಕೆ ಬರ್ರಿ, ಕಿಲಿ ಹಾಕೊಂಬ. ಜಿನ್ನೆ ಬಗಲ, ಜಿನ್ನೆ ಬಗಲ ಕಿಲಿ ಹಾಕಿ ಬಿಡು, ಕಿಲಿ ಹಾಕಿ ಮ್ಯಾಕ್.
ಪಡ್. ಪಡ್.
ಬಾ.
ಪಡ್.
ಬರ್ರಿ, ಇವಾಗ ಭಾಳ ಅಡುಗೆ ಮಾಡ್ಕೊಂಬಿಡ್ತೀನಿ. ಈಗ ನಾನು ಚಪಾತಿ ಮಾಡ್ಬೇಕಂತ ಬ್ಯಾಳೆ ಪಲ್ಯ ಒಗ್ಗರಣೆ ಹಾಕಿದ್ದೀನಿ ರೀ. ಅವ್ರು ಪಡ್ಡು ಅನ್ನಕತ್ತಾರ, ಯಾಕಿರ್ಲಕ್ಕ ಪಡ್ಡು ಮಾಡಿದ್ರ ಆತಂತ. ನಿನ್ನೆ ಹಿಟ್ಟು ಹಾಗೆ ಕುಂತೈತ್ರಿ. ಈಗ ದೋಸೆ ಹಿಟ್ಟು ಫ್ರಿಜ್ನಾಗ ಇಟ್ಟಿದ್ದೆ, ಈ ಕಡೆಗೆ ತೆಗ್ದೀನಿ ರೀ.
ಮಮ್ಮಿ.
ಈ ಕಡೆ ಬಿಸಿನೀರು ಕಾಸಾಕ ಇಟ್ಟೀನಿ ರೀ. ನಿನ್ನೆ ಅಲ್ಲೊಂದು ಇದಕ್ಕೆ ಹೋಗಿ ಬಂದ್ವಲ್ಲ ರೀ, ಸೋಬಾನ್ ಕಾರ್ಯಕ್ರಮಕ್ಕೆ ಶ್ರಾವಣ, ಶ್ರಾವಣಿ ನಾವೆಲ್ಲ ಅಲ್ಲೇ ಉಂಡಿವಿ. ಸಂಜೆ ನೈಟ್ ಮಾಡ್ಕೊಂಡ್ರೆ ಆತಿತ್ತು ರೀ, ಮಾಡ್ಕೊಲೇ ಇಲ್ಲ. ಸ್ವಲ್ಪ ಮತ್ತು ಹಿಟ್ಟುನು ಒಂದು ಒಂದು ಗುಡಿಯಾಗ ಒಂದು ಸ್ವಲ್ಪ ತಕ್ಕೊಯ್ನಲ್ಲ, ಅದೇ ಹಿಟ್ಟು ರಗ ಆಡತ್ತಿ ರಾತ್ರಿ ತನ. ಅದು ಉಳ್ದಿದ್ದು ಹಿಟ್ಟು ಹಂಗೆ ಉಳ್ದು ಬಿಟ್ಟೈತೆ ನೋಡಿ. ಈ ನೀರು ಹಾಕಿ ಕಲ್ಸೀನಿ. ಇದು ಬ್ಯಾಳೆ ಪಲ್ಯ ಒಗ್ಗರಣೆ ಹಾಕೀನಿ. ಮಧ್ಯಾಹ್ನ ರೊಟ್ಟಿ ಬ್ಯಾಳೆ ಪಲ್ಯ ಉಂಡ್ರಾತಂತ ಮಾಡೈತ್ರಿ. ಮತ್ತು ಏನು ಮಾಡ್ಬೇಕಾದ್ರೆ ದೋಸೆ ಪಡ್ಡರ ದೋಸೆ ಅನ್ನಕತ್ತಾರ, ಮಾಡಿಬಿಡ್ತೀನಿ ರೀ. ಹಿಟ್ಟೈತಿ. ಈ ದಿನ ಕೊಡ್ರಿ ಪಡ್ಡು ದೋಸೆ ಶ್ರಾವಣಿ ಶ್ರಾವಣಕುಮಾರಿ ಬ್ಯಾಸರ ಅನ್ನೋದು ಆಗಲ್ಲ ನೋಡಿ.
ಸ್ವಲ್ಪ ದೊಡ್ಡದು.
ನಡಿ, ಬ್ರಷ್ ಮಾಡಿ ಜಳಕ ಮಾಡಿಸ್ತೀನಿ ಇಬ್ಬರನ್ನ. ಶ್ರಾವಣಿ, ಬ್ರಷ್ ಮಾಡಿ ತಂಡಿ.
ಮಮ್ಮಿ, ಬುಲೆಟ್ ಗಾಡಿ ಮ್ಯಾಗ ಬುಡ್ಡೆ ಬುಡ್ಡೆ ಬುಲೆಟ್ ಗಾಡಿ ಮ್ಯಾಗ.
ಹೋಗು.
ಏನು?
ನೋಡ್ರಿ, ಇಲ್ಲೇ ಪಡ್ಡು ಮಾಡಾಕತ್ತೀನಿ ಸ್ನೇಹಿತರೆ. ಇಷ್ಟು ಮಾಡೀನಿ. ಶ್ರಾವಣಿದು ಶ್ರಾವಣ ಕುಮಾರ್ದು ಜಾಕ್ ಆಗೈತೆ. ಈಗ ಅವ್ರಿಗೆ ನಾಷ್ಟ ಕೊಡಬೇಕು, ಬುತ್ತಿ ಕಟ್ಟಬೇಕು. ಏ ಬರ್ರಿ ಶ್ರಾವಣಿ, ಶ್ರಾವಣ ಕುಮಾರ ಬರ್ರಿ. ನೋಡ್ರಿ, ಇಲ್ಲೇ ಶ್ರಾವಣಂದು ಶ್ರಾವಣ ಕುಮಾರಿದು ಜಾಕ್ ಆಗೈತಿ. 8 ಗಂಟೆಗೆ ಊಟ ಮಾಡ್ಯಾರ ಇವತ್ತು. ಹೆಂಗಾಗಿದ್ದು ಪಡ್ಡು?
ಮಸ್ತ್.
ಚಟ್ನಿ?
ಮಸ್ತ್.
ನಾಷ್ಟ ಮಾಡ್ಯಾರ. ನನಗೆ ಒಂದು ನಮ್ಮ ಅಕ್ಕಾರ ಫೋನ್ ಹಚ್ಚಿದ್ರು. ನಮ್ಮ ಸೋದರ ಮಾವನ ಹೆಂಡ್ತಿ ಬಾಗಲಕೋಟೆಗೆ ಇರ್ತಾರೆ ಅವರು. ಬಾ ಒಂದಿನ, ಎಲ್ಲರೂ ಕರೀತಾರೆ ಸ್ನೇಹಿತರೆ, ಎಲ್ಲಿ ಹೋಗೋಕ್ಕಾಗಲ್ಲ ನೋಡಿ. ಒಂದು ಒಂದು 8 ಗಂಟೆಗೆ ಹಚ್ಚಿದ್ರು, ಒಂದು ಅರ್ಧ ತಾಸು ಒಂದು ತಾಸು ಮಾತಾಡಿದ್ರಿ ಅಕ್ಕಾರು. ನಮ್ಮ ಸೋದರ ಮಾವದಿರು 5 ಮಂದಿ ಸ್ನೇಹಿತರೆ. ಒಬ್ಬರು ಬಾಗಲಕೋಟೆಗೆ ಇರ್ತಾರೆ, ನಮ್ಮ ಮಾಮ ನೌಕರಿ ಮಾಡ್ತಾನೆ. ಮಾಮನ ಮಗಂದು ಎಂಗೇಜ್ಮೆಂಟ್ ಆತು. ಆತು ನಮ್ಮ ಅಂಟಿಯವ್ರ ಮನೆ ಒಪ್ಲಿಂಗು ಎಂಗೇಜ್ಮೆಂಟ್ ಒಂದೇ ಐತಲ್ಲ, ಹಿಂಗಾಗಿ ಹೋಗೋಕ್ಕಾಗಲ್ಲ. ಅದೇ ಬಾರ್ಲಿ, ಎಂಗೇಜ್ಮೆಂಟಿಗೆ ಬರಲಿಲ್ಲ ಬಾರ್ಲಿ ಅಂತಂದ್ಲು. ಚಲೋ ಅದಾಳ್ರಿ ನಮ್ಮ ಅಕ್ಕ, ಕರಿತಾಳೆ ಯಾವಾಗಕ್ಕೊಂದು ಇದು ಮಾಡ್ತಾಳೆ. ಬರ್ರಿ, ಇವಾಗ ಇದು ಶ್ರಾವಣಿಯರಿಗೆ ಬುತ್ತಿ ಕಟ್ಟಬೇಕ್ರಿ. ಒಂದಿಷ್ಟು ಊಟ ಆಗೈತ್ರಿ ಅವ್ರು ಉಂಡಕ್ಕೆ ಚಟ್ನಿ ಇಬ್ಬರು ಒಂದೊಂದು ಬಟ್ಟಲು ಹಾಕೊಂಡು ಉಂಡು ಹೆಂಗಿಟ್ಟ ನೋಡಿ. ಉಟ್ಟು ಮೊಸ್ರು ಗೊಳೆ ಮಾಡಬೇಕು. ಬುತ್ತಿ ಕಟ್ಟಿ ನನಗಿಷ್ಟು ಆತಾವ್ರಿ ಸಾಕು. ಒಂದಿಷ್ಟು ಮಾಡಿ ತೆಗೆದು ಬಿಡ್ತೀನಿ ರೀ. ಆಕಿಗೆ ಒಂದಿಷ್ಟು ಬುತ್ತಿ ಕಟ್ತೀನಿ ಅರ್ಧ, ನನಗಿಟ್ಟು ಅರ್ಧ ಆತಾವು. ಇವು ಸಾಕ್ರಿ. ಇವು ಇಟ್ಟು ಒಂದು ಇದು ಗುಂಡಿ ಹಾಕಿ ಫ್ರಿಜ್ನಾಗ ಇಡ್ತೀನಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು ನಾಷ್ಟ ಮಾಡೋ ಜಳಕ ಮಾಡೆಲ್ಲ ಮಾಡಿ. ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ. ಬ್ಯಾಳೆ ಪಲ್ಯ, ಬೆಳ್ಳುಳ್ಳಿ ಹುಂಚಿ ಅನ್ನ ಹಾಕಿ ಮಾಡಿ ನೋಡಿ. ಸಜ್ಜೆ ರೊಟ್ಟಿ ರೊಟ್ಟಿ ಉಂಡು ಪಡ್ಡು ತಿಂದ್ರಾತಂತ ಊಟ ಮಾಡಾಕತ್ತೀನಿ ನೋಡಿ. ಈ ಕಡೆ ಪಡ್ಡುನು ಮಾಡಾಕತ್ತೀನಿ ರೀ. ಪಡ್ಡಿಗೂ ಹಾಕೀನಿ, ಈಗ ಬಿಸಿ ಮಾಡ್ಕೊಳಕತ್ತೀನಿ. ಉಣ್ಬೇಕ್ರಿ. ಇವು ನಮ್ಮ ಮನೆಯಿಂದ ಆಗಲ ಬೆಳೆ ನೆಟ್ಟೈತಲ್ಲ, ಅದ್ರಾಗ ಆಗಿದ್ದು ಕಾಯಿ ನೋಡಿ, ಹಾಗಲಕಾಯಿ. ಈ ಸಲ ನಾ ಪಲ್ಯ ಮಾಡ್ತೀನಿ ರೀ. 3 ನಾಲ್ಕನೇ ಸಲ ರೀ ಸಿಗೋದು. ಒಂದು ಸಲ ಪುಟ್ಟಕ್ಕಾಗಿ ಕೊಟ್ಟೀನಿ, ಒಂದು ಸಲ ಮಂಟಿಗಾರ ಕೊಟ್ಟೀನಿ, ಒಂದು ಸಲ ನಮ್ಮ ಮಗ್ಯಾನಿಗೆ ಕೊಟ್ಟೀನಿ. ಈ ಸಲ ನಾಲ್ಕನೇ ಸಲ ನಾ ಮಾಡೋದು ನೋಡಿ. ಬರೀ ರೊಟ್ಟಿ ತಿಂದು ಪಡ್ಡು ಉಣ್ಣಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ನೋಡಿರಿ, ರೊಟ್ಟಿ ಊಟ ಮಾಡಿದೆ. ಒಂದು ರೊಟ್ಟಿ ಉಂಡ್ರೆ ನಮಗೆ ಬೆಸ್ಟ್ ನೋಡಿ. ನಾವು ಉತ್ತರ ಕರ್ನಾಟಕ ಮಂದಿ ಕಟಕ್ ರೊಟ್ಟಿ ಇರ್ಲಿಕ್ಕೆ ನಡೆಯಲ್ಲ ಸ್ನೇಹಿತರೆ.
ಎಂಥ ಪಡ್ಡು ದೋಸೆ ಇದ್ರೂ ಕಟಕ್ ರೊಟ್ಟಿ ಒಂದರ ತಿಂದ್ರೆ ಹೊಟ್ಟೆ ತುಂಬ ಆಗತ್ತೆ. ರೊಟ್ಟಿ ಉಂಡ್ರೆ ಹೊಟ್ಟೆ ತುಂಬ್ದಂಗೆ ರೀ ನಮ್ಗೆ. ಇಂಥ ಪಡ್ಡು ದೋಸೆ ಇಷ್ಟ ಇಲ್ಲ, ಚಪಾತಿ ರೊಟ್ಟಿ ಇಷ್ಟ ಸ್ನೇಹಿತರೆ. ಬರ್ರಿ ಊಟ ಪಡ್ಡು ತಿಂದು ಬಟ್ಟೆ ಬಾಂಡೆ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ನೋಡೋಣ ರೀ, ಮುದ್ದೆ ಒಳಗೆ ಹೋಗ್ಬೇಕಂತ ಮಾಡೀನಿ. ಯಾಕೆ ಹೊಂಟೀನಿ ಏನದು ಎಲ್ಲ ವಿಡಿಯೋದಾಗ ಹೇಳ್ತೀನಿ, ಬರ್ರಿ. ಸ್ನೇಹಿತರೆ, ಶ್ರವಣಿಯರು ಹೊಸ ಅಂಗಿ ಹಾಕೊಂಡಿದ್ರಲ್ಲಿ ನಿನ್ನೆ ಹೋಗೋದು ಹಾಕೀನಿ ರೀ. ಅಷ್ಟು ಒಣಗ್ಯಾವ. ಇವಾಗ ಟೈಮ್ 1:30 ಆಗೈತಿ. ವಿಡಿಯೋ ಎಡಿಟಿಂಗು ನಿನ್ನೆ ಮಾಡಿಟ್ಟಿದ್ದೆ, ಒಂದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋದೇ ಆಗಲಿಲ್ಲ. ಇವಾಗ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ರೀ. ಮುದ್ದೆ ಬಳಕ ನಾ ಹೋಗ್ಬೇಕಂತ ಮಾಡಿದ್ದೀನಿ ರೀ. ಶ್ರವಣ್ ಮುಂಜಾನೆ ಎಷ್ಟು ಕಾಡಿ ನೋಡಿ, 10 ಅನ್ನಕ್ಕೆಲ್ಲ ಕೆಲಸ ಆಗೈತೆ ರೀ. ನಾವು ಅನ್ಕೊಳೋದ ಒಂದು ಇವತ್ತು ಯಾವುದು ಯಾಕೆ ಯಾವುದು ಕೆಲಸ ಆಗವಲ್ದು ರೀ ಮಾಡಕ್ಕಂತ್ರ. ಅದು ಆಗ್ಬೇಕಂದ್ರೆ ಆಗತ್ತೆ ರೀ. ಇಷ್ಟು ಬಾಂಡೆ ತಿಕ್ಕೀನಿ. ಸೃಷ್ಟಿ ಮದ್ವೆಗೆ ಹೋಗ್ಬೇಕು, Gift ತರಬೇಕು ಅಂತ ಮಾಡಿದ್ದೆ. ನಾಳೆಗೆ ಐತ್ರಿ ಮದ್ವೆ, ಹೋಗಾರ ಆ ಕಡೆ ತೊಗೊಂಡು ಹೋಗ್ತೀನಿ ರೀ. ಇನ್ಮ್ಯಾಗ ಯಾವಾಗ ಹೋಗ್ಲಿ. 1:30 ಆಯ್ತು. ಶ್ರವಣ ಮನೆಗೆ ಬರ್ಲಿಲ್ಲ ರೀ. ಮುಂಜಾನೆ 10 ಗಂಟೆಗೆ ಸಾಲಿಗೆ ಕಳ್ಸೀನಿ. ಸಾಲಿಗೆ ಹೋಗ್ಯಾಳ್ರಿ. ಅಲ್ಲಿ ಗಾಡಿಗಳು ಡಂಪರ್ಗಳು ಅವು ಅಡ್ಯಾಡಕತ್ತಾರ, ರೋಡ್ ಮಾಡಾಕತ್ತಾರ. ಅಲ್ಲಿ ಹೋಗಿ ಕುಂತು ಬಿಟ್ಟ ನೋಡ್ರಿ. ನಾ ಇಡೀ ನಮ್ಮ ದೊಡ್ಡಮ್ಮರ ಮನೆ ಹಂಗೂ ನೋಡಿ ಹುಟ್ಟು ಸುತ್ತಾಡಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಮತ್ತು ಅಲ್ಲೊಬ್ಬ ಅಪ್ಪನ ಕೇಳಿದೆ, ಅಕ್ಕ ಅಲ್ಲಿ ರೋಡ್ ಮಾಡಾಕತ್ತಾರ ಅಲ್ಲಿ ಕುಂತಾನ. ಮತ್ತೆ ಹೋಗಿ ಕರ್ಕೊಂಬಂದು ಅವ್ನು ಸಾಲಿಗೆ ಕಳಿಸಿ ಬರ್ಬೇಕು. 11:30 ಆಯ್ತು ಟೈಮು. ಅಲ್ಲಿ ನಿಂತ ಬಂದು ಕೇರಿ ಬಟ್ಟೆ ಬಾಂಡೆ ಎಲ್ಲ ಮಾಡ್ಬೇಕಂದ್ರೆ ಇವತ್ತಿಂತ ಆಯ್ತು ಅಂದ್ರೆ ಶ್ರವಂಗೂ ಮಾತಾಡಿದ್ದೆ, ನಿನ್ನೆ ಮಾತಾಡಿದ್ದಿಲ್ಲ. ಮುದ್ದೆ ಭಾಳ ಎಲ್ಲಿ ಹೋಗ್ಬಿಡ ಅಂತ ಬಿಟ್ಟಿನಿ ರೀ. ನಾಳೆ ಆ ಕಡೆ ಮದ್ವೆ ಹೋಗಾಗ ಸೃಷ್ಟಿಗೆ ಒಂದು ಏನೋ Gift ತೊಗೊಂಡು ಹೋದ್ರಾತು, ಮದ್ವೆಗೆ ಹೋಗಾಗೆಲ್ಲ Gift ತೊಗೊಂಡು ಹೋದ್ರಾತು ಅಂತ ಮಾಡೀನಿ ರೀ. ಇವತ್ತು ಹೋಗಿ ತಂದು ಒಂದು ಸ್ವಲ್ಪ ಸಂತೆ ತೊಗೊಂಬಂದ್ರೆ ಬರ್ತೈತೆ ರೀ. ಏನು ಮಾಡಿ ನಾವು ಅನ್ಕೊಳೋದು ಒಂದು, ಅದು ಆಗೋದು ಒಂದು. ಮುಂಜಾನೆ ಸುಟ್ಟು ಯಾವುದೂ ಕೆಲಸನ ಆಗವಲ್ದು. ನಿನ್ನೆ ನನ್ನ ಮನಸ್ಸಿನಾಗ ಅನಿಸ್ತು ರೀ, ನಾಳೆ ಬಟ್ಟೆ ತರಕ್ಕೆ ಹೋಗೋದು ಆಗುತ್ತೋ ಇಲ್ಲ ಅಂತ ಅನಿಸ್ತು. ಆಗಲೇ ಇಲ್ಲ ನೋಡಿರಿ. ಇನ್ನು ಎಷ್ಟು ಸಲ ದರಸ ನಮ್ಮ ಅಣ್ಣನ ಫೋನ್ ಹಚ್ಚಿದ, ಅವಿ ಬಟ್ಟೆ ತರಕ್ಕೆ 5:30 ಬಿಟ್ಟು ಬಾ ಅಂದು ಫೋನ್ ಹಚ್ಚಿರಲ್ಲ ಅವಿ, ನಾ ಹಚ್ಚಿದ್ನಿ ಅಂತಂದ. ಇಲ್ಲಣ್ಣ ಹಿಂಗಾಗೈತೆ ಅಂದ್ರೆ ಯಾಕಿಲ್ಲ ಕೂಡ ಸೋಮವಾರ ದಿನ ಹೋಗಕತ್ತಿ ಅಂತಂದ. ಬಿಟ್ಟು ನೋಡಿರಿ, ಸೋಮವಾರ ಹೋಗ್ಲೇವು ಮಂಗಳವಾರ ನೋಡ್ತೀನಿ ರೀ. ಈ ಮತ್ತು ಈಗ 3 ತಿಂಗ್ಳು ಗತ ಬೀಳುತ್ತಂತ್ರಿ ಅಮಾವಾಸ್ಯೆ ಮಾಡೋಣ. 3 ತಿಂಗ್ಳು ಗತ ಬೀಳ್ತಂದ್ರೆ ಬಟ್ಟೆನೂ ಒಗ್ಯೋದು ಕಮ್ಮಿ ರೀ. ನೋಡೋಣ ರೀ, ತೊಗೊಳೋರು ತೊಗೋತಾರ, ಹೋಗಿ ತಂದು ತರ್ತೀನಿ ರೀ. ತರೋದು ನಮ್ಮ ಅಣ್ಣನ ಊರಿಗೆ ಬಂದಾನ ರೀ. ಇವತ್ತು ಮುಂಜಾನೆ ಬಂದು ಬೆಳಗ್ಗೆ ಇಳ್ದಾನ ಅಣ್ಣ ಊರಿಗೆ. ನೋಡ್ಬೇಕು ರೀ, ಅಣ್ಣ ಫೋನ್ ಕೊಡಿಸ್ತಾನೋ ಏನು ಮಾಡ್ತಾನೋ ಕೇಳಿಲ್ಲ. ಅವ್ವ ಹೇಳಿದ್ಲು ಬಂದಾನವ ಅಂತೇಳಿ. ಆಕಿ ಕೊಡಿಸ್ತೀನಿ ಅಂತ ಏನ್ರಿ ನೋಡೋಣ ರೀ. ಫೋನ್ ಕೊಡ್ಸಿರ ತೊಗೊಂಡ್ರಾತು, ಇಲ್ಲಿಕ ಬಟ್ಟೆ ತಂದು ಸುಮ್ಮ ಮನ್ಯಾಗ ಕುಂತ್ರಾತು ರೀ. ಏನು ಮಾಡೋದು ರೀ? ಫೋನಿಗೂ ಮೊದ್ಲಿಂದ ಇನ್ನೂ 30,000 ರೂಪಾಯಿ ಐತಿ ಸ್ನೇಹಿತರೆ ಬ್ಯಾಂಕ್ನ್ಯಾಗ. ಅಲ್ಲಿ ಬ್ಯಾಂಕ್ನ್ಯಾಗ 30,000 ಅದು ಐತಿ. ಮತ್ತು ಇದೊಂದು 20,000 ತೊಕೊಂಬಟ್ಟೆ ತೊಗೊಂಬಂದ್ನಂದ್ರೆ ವಜ್ಜೆ 50,000 ರೂಪಾಯಿ ಆಗತ್ತೆ ರೀ. ಕಟ್ಟೋದು ಹೆಂಗೆ ರೀ? ಅದಕ್ಕೆ ಈಗ ಏನು ಮಾಡ್ತೀನಿ ರೀ, ಫೋನಿಗೆ ಕಟ್ಟು ರೊಕ್ಕ Batte ತೊಂದ್ರಾತು, ಫೋನ್ ನೋಡಿದ್ರಾತಂತ ಮಾಡೀನಿ ರೀ. ಹಾಗೆ ನೋಡಿರಿ, ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಲ್ಲಿ ತೆಗೆದು ಇಲ್ಲಿದು ಕೆರೆ ಅಂತ ಬಾಯಾಗ ಬಾಯ ಅಂತ ಕೆರೆಯಾಗ ಹಾಕಿದ್ರಾಗ ವಜ್ಜೆ ಆಗಿಬಿಡ್ತು ರೀ. ನೋಡ್ಬೇಕು ರೀ ನಾ ಈಗ ಮತ್ತು ಅನ್ನ ಕೊಡ್ಸಿದ್ನಂದ್ರೆ ಅನ್ನಾಗ ಇಷ್ಟಿಷ್ಟು ತಿಂಗಳ ಇಷ್ಟು ಅಂತೇಳಿ ತುಂಬ್ಕೋತ ಹೋಗಿ ಮುಟ್ಟಿಸ್ಬಿಡ್ತೀನಿ ರೀ. ಬಿಸಿ ರೊಕ್ಕನ ಮುಸುಕು ಕುಡ್ಸ್ಕೊಂಡ್ ಕೇರಿ ತರಬೇಕು. ಉದ್ರಿ ಭಾಳ ಐತ್ರಿ ಈಗ, ಉದ್ರಿ ರೊಕ್ಕ ಬರ್ತಾವೆ ಈಗ. ಮತ್ತು ಅವು 25,000 ಅಲ್ಲ, ಮತ್ತು ಈಗ 3,000 ಆಗ್ಯಾವ ರೀ. ಈಗ ಕೂಡ್ಸಿಡಾಕತ್ತೀನಿ ಉದ್ರಿ ರೊಕ್ಕ. ಬಿಸಿನ 4 ಬಿಸಿ ಕಟ್ಬೇಕು ರೀ. ಮತ್ತು 1ನೇ ತಾರೀಕಿಗೆ ಬಿಸಿ 2,000 ಕಟ್ಟಬೇಕು. ಇನ್ನೊಂದು ಬಿಸಿ ಹಾಕ್ತಾರಂತ್ರಿ ಮುಂದಿನ 1ನೇ ತಾರೀಕಿಗೆ 1,000 ಹಾಕಿದ್ರೆ 10 ಮಂದಿ ಒಂದೊಂದು ಸಾವಿರ ಅಂದ್ರೆ 10,000 ಆಗುತ್ತೆ, 10,000 ಆಗೈತೆ ರೀ. ಅದೊಂದು ಮಾಡಿ ಹೆಂಗಾರ ಮಾಡಿ ಪಟ್ ಪೋಣಿ ತುಂಬಿಸೋ ಗದ್ದಲ ಮಾಡ್ತೀನಿ ರೀ. ಬಟ್ ಹೆಂಗಾರ ಮಾಡಿ ತೊಗೋಬೇಕು ರೀ. ಅವು ತೊಗೊಂಡ್ವಿ ಅಂದ್ರೆ ಅವು ಸಾಮಾನು ಆತಾವ ರೀ, ಇರ್ಲಿಕ್ಕಂದ್ರೆ ಆಗಲ್ಲ ರೀ. ಗದ್ದಲ ಗದ್ದಲ ಫ್ರಿಜ್ಜಿಗೆ ತೊಗೊಂಡೆ, ಫ್ರಿಜ್ ಬಂತು ನೋಡಿರಿ ಮನೆಗೆ. ಹಾಗೆ ಯಾವ್ದಾರ ಮಾಡೋದು ರೀ. ಯಾಕಂದ್ರೆ ಒಬ್ಬೇಕ್ ದುಡಿಯೋಕೆ ರೀ, ಮನೆ ಸಂಸಾರ ಮತ್ತು ಒಟ್ಟು ನೋಡ್ಕೋಬೇಕು ವಜ್ಜೆ ಐತ್ರಿ. ಚಪಾತಿ ಮಾಡ್ಬೇಕಂದು ಮಧ್ಯಾಹ್ನಕ್ಕೆ ಶ್ರಾವಣಿ ಬಂದ್ಮ್ಯಾಗ ಮಾಡ್ತೀನಿ ರೀ. ಈಗ ಹಸುನಿಲ್ಲ, ನಾನು ಪಡ್ ತಿಂದೀನಿ. ಈಗ ಲೇಟ್ ಆಗತ್ತೆ ರೀ, ಟಿಚ್ ಮಾಡ್ತೀನಿ ರೀ. ಫುಲ್ ಸುಸ್ತಾಗೈತೆ ರೀ. ಶ್ರಾವಣಿ ಎಲ್ಲ ಹುಡ್ಕ್ಯಾಡ್ಬೇಕು ರೀ. ಶ್ರಾವಣ ಏನು ಕಾಡ್ತಾರೆ ಮತ್ತೆ ಬಂದಿಲ್ಲ ರೀ. ಈಗ ಅವ್ರ ಟೀಚರಿಗೆ ಫೋನ್ ಹಚ್ಚಿ ಕೇಳ್ಕೊಂಡು ನೋಡ್ತೀನಿ ರೀ. ಹಂಗೆ ಕರ್ಕೊಂಬ ಮನಗಿಸ್ತೀನಿ ರೀ. ಮನಗಿಸಿ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕುಂತ್ನಿ ಅಂದ್ರೆ ಚಿಂತೆ ಇಲ್ಲಾರಂಗೆ ಐತ್ರಿ. ಇಲ್ಲಿ ಯಾಕಂದ್ರೆ ಅವ್ನ ಕಾಯಿ ಸಲಾಗ ಮನ್ಯಾಗ ಇದ್ದಂಗೆ ಇರ್ಲಿಕ್ಕಂದು ದಿನ ಈಗೇನು ರೀ 400 ರೂಪಾಯಿ 300 ರೂಪಾಯಿ ದುಡಿತಾರೆ ಕೂಲಿ ಕೆಲ್ಸಕ್ಕೆ ಹೋಗಿ ಆರಾಮ್ ದುಡಿದು ಬರ್ಬೋದು. ನಮ್ಮ ಹುಡುಗ ಬಂದಿಲ್ಲ ಸಾಲಿಗೆ ಹೋಗಿನ ಫೋನ್ ಹಚ್ಬೇಕಾಗಿ ನೋಡಿ. ಬಿಸಿಲು ಭಾಳ ಐತೆ ಸ್ನೇಹಿತರೆ. ನೋಡ್ರಿ, ನಾನು ಈ ಬಡ್ಡಿಗೆ ತೊಗೊಂಡು ಒಂದು ಸ್ವಲ್ಪ ಇದು ಎಷ್ಟು ದಪ್ಪ ಐತೆ ನೋಡಿರಿ. ಈ ಬಡಿಗೆ ತೊಗೊಂಡು ಶ್ರಾವಣ ಮತ್ತೆ ಒದರ್ತೀನಿ ರೀ. ಬಟ್ಟೆ ಗಿರಾಕಿ ಬಂದಾರ ಅಲ್ಲಿ ಕುಂತಿ ಸಾಲಿ ಫೋನ್ ಹಚ್ಚಿದೆ ಇನ್ನೂ ಬಿಟ್ಟಿಲ್ಲ ಅಂದರು. ಬರ್ತಾನೆ ಬಾ ಅಂತ ಬಟ್ಟೆ ಗಿರಾಕಿ ಕೊಡಾಕತ್ತೀನಿ. ಒಂದು ರೇಷ್ಮೆ ಸೆರಗಿನ ಸೀರೆ ಹೋದ್ರಿ. ಇವಾಗ ಉದ್ರಿ ಉದ್ರಿ ಸಲ ಬರ್ತ ನೋಡಿರಿ, ಒಯ್ತಾರೆ ಉದ್ರಿ ಸ್ನೇಹಿತರೆ. ಬಡಿಗೆ ತೊಗೊಂಡು ನಾನು ಸೀದಾ ಬಂದು ಹಸಿ ಹಾಸೋದು ಹೆಂಗೆ ಮುಕ್ಕೋದು ನೋಡಿರಿ. ಇಲ್ಲಿ ತಳ ಮುಕ್ಕೋಬಾ, ಸೀದಾ ಬಂದು ಎದ್ದೇಳೀಗ. ಈ ಪ್ಯಾನ್ ಹಚ್ತೀನಿ ತಳ ಬಾ, ಅಲ್ಲಿ ಬಿದ್ದಿಗಿದ್ದಿನ ಮುಂದೆ ರಾಟಿ ಒಲಿಯಾಗ ಅಪ್ಪ ಬಾ. ಹಾಂ ಹ್ಞೂ ಇಲ್ಲೇ ಪ್ಯಾನ್ ಹಚ್ತಿ ಬಾ, ಬಿದ್ದಿಗಿದ್ದೆ ಉಳ್ಕೋತ ಬಾ ಇಲ್ಲಿ. ನಾ ಆಯ್ತು ರಾಟಿ ಹೊಲ್ತಿರ್ತೀನಿ ಮುಂದೋಡಿ. ಮತ್ತು ನಾ ಮುಂದೆ ರಾಟಿ ಹೊಲ್ಯಾಗ ಉಳ್ಳಾಡ್ಕೋತ ನಿಂತ್ಕಂಡು ಹೇಳಕ್ಕೆ ಬರಲ್ಲ ರೀ. ಬಿದ್ರೆ ಏನು ಮಾಡ್ತೀರಿ? ಹಾಂ ಸೊಮ್ಮ ಮುಕ್ಕೊಂಡನ ಇಲ್ಲಿ ಮನಗಿಸಿ ಇವ್ನ ಎತ್ತಿಟ್ಟು ಒಂದು ಜಂಪರ ಒಂದು ಸೀರೆ 1,000 ರೂಪಾಯಿ ಉದ್ರಿ ಹಚ್ಚಿದ್ ನೋಡಿ. ಏನು ಮಾಡೋ ಸ್ನೇಹಿತರೆ, ಉದ್ರಿ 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 ಸಾಕಾಗ್ಬಿಟ್ಟೈತ್ರಿ. ಯಾವುದೇ ಮಾಡಿ ಉದ್ರಿ ಸಲಾಗನೇ ವಜ್ಜೆ ಐತೆ ನೋಡಿರಿ. ಬಾಪ ತಳಕ್ ಬಾ, ಬರೀ ಬ್ಲೌಸ್ ಸ್ಟಿಚ್ ಮಾಡಿ. ಟೈಮ್ 2 ಗಂಟೆ ಆಯ್ತು ರೀ ತಿಕ್ಕೊಂಬರಾಗ. ಏನಪ್ಪ ಏನು ಮಾಡ್ಕೊಂಡಿ ಕಾಲಿಗೆ? ನತ್ ನೋಡ್ತೀನಿ, ತಳಕ್ ಬಾ ನೀನು. ಹಾಯ್ ಮಾಡು. ಸಾಲಾಗ ಏನು ಕೊಟ್ಟರು?
ಹಾಂ.
ಆಗಲ್ಲ.
ಹ್ಞೂ, ಬಾ ನೋಡ್ತೀನಿ ಬಾ, ತಳ ಬಾ. ಬರ್ರಿ, ಬ್ಲೌಸ್ ಸ್ಟಿಚ್ ಮಾಡ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಇಲ್ಲೇ ಇದು ಎರಡನೇ ಬ್ಲೌಸ್ ಸ್ಟಿಚ್ ಮಾಡಿ ಸ್ವಲ್ಪ ಐತಿ ಇದು. ಕತ್ರಿ ಸಾನಿಗೆ ಇಡೋರು ಬಂದಾರ, ಸಾನಿಗೆ ಇಡಿಸ್ತೀನಿ ರೀ. ಅದು ಇನ್ನೊಂದು ಹೊಲ್ದಿದ್ನಲ್ರಿ, ಎಲ್ಲಿ ಹೋತ ನಾವು? ಹಾಂ, ಬಂದೆ. ಮಡ್ಚಿಟ್ಟು. ಏ, ಏನು ಮಾಡಾಕತ್ತೀರಿ? ಬೆಂಕಿ ಬೆಂಕಿ ಹೆಂಗೈತೆ ಐತೆ ನೋಡ್ಬೆ. ಏಯ್, ಆಟ ಮಾಡಿ ಕೊಟ್ಬಿಡ್ತೀವಿ ಅವ್ರ ಕೈಯಾಗ. ಕೆಂಪೆ ಒಳಗೆ ಕೊಟ್ಟಿಲ್ಲಿ, ಒಳಗೆ ಬರ್ರಿ. ಚಿನ್ನೆ ಬಾರ್ಲೋ, ಬೆಂಕಿ ಹಿಡ್ತೈತಿ ಈ ಕಡೆ. ನೋಡಿ ಸ್ನೇಹಿತರೆ, ಕತ್ರಿ ಸಾನಿಗೆ ಹಿಡ್ಸಿದೆ. ಸೇರಿ ಆಗತ್ತೆ ರೀ ಮತ್ತೊಂದು 5-6 ತಿಂಗಳು. ಇವು ಕತ್ರಿ ಕಟ್ ಮಾಡಕ್ಕೆ ಕೈಯಾಗ ಸಾಮಾನು ಚಲೋ ಇದ್ರನ ಬೇಷಲ್ರಿ ಕಟ್ ಮಾಡಕ್ಕೆ. ಹಿಂಗೆ ಹಿಡಿದ್ರು ನೋಡಿ, ಇಲ್ಲಿ ಮಣ್ಗಂಡು ಹರಿತೈತೆ ನೋಡಿರಿ. ಮೊದಲು ಅರ್ಬಿ ಹಿಡಿತಿತ್ತು. ಕತ್ರಿ ಸಾನಿಗೆ ಹಿಡ್ಸಿ ಹಿಡ್ಸಿ ಸಣ್ಣ ಆಗಿಬಿಡ್ತಾರೆ. ಇವು ದೊಡ್ಡದೈತ್ರಿ ಇದು. ಹಿಂದೆ ಇಡೀ ವಜ್ಜಾಗೈತಿ, ಮುಂದೆ ಏಟಾಗೈತೆ ನೋಡಿರಿ. ಮತ್ತೆ ತೊಗೊಳೋದು ಒಂದು ಸರಿ ಜಂಪರ್ ಇಟ್ರಲ್ಲ, ಅದು ಹೊಲ್ದಿದ್ದು ಆಗ ಹೊಲ್ದಿದ್ದು ಎಲ್ಲಿ ತೊಂಬರ್ಬಾ.
ಗೊತ್ತಿಲ್ಲ.
ಈಗ ಮಾಡ್ದಾಗ ಐತೆ ಅರ್ಬಿ ತೆಗಿಯವ ಅದ್ರ.
ಏ ತೆಗಿ ಹೋಗೋದನ್ನ.
ಅರ್ಬಿ ತೆಗಿ ಐತೆ ನೋಡಿ ಮಾಡ್ದೆ. ಒಂದು ಹೊಲ್ದಿನ ರೀ ಈಗ ಅಸ್ತ್ರ ಜಂಪರ. ಹಾಂ, ಈಚೆ ಕಡೆ ಹೋದ್ರು ನೋಡಿ ಇಲ್ಲಿ. ಅಲ್ಲಿ ಹೋಗ್ಬಿಟ್ರ ನೋಡಿ. ಹೊಲ್ದಿನಿ. ಇದೊಂದಿಟ್ಟು ಕಸಿ ಹಚ್ಬೇಕು ಅಡ್ಡ ಹಿಂಗೆ ಚೌಕೋಳಿ ಕಸಿ ಹಚ್ಚಿ ಕಜ್ಜಿ ಗುಂಡಿ ಮಾಡ್ಬೇಕು ರೀ. 5 ಗಂಟೆ ಹಾಕೋದೈತ್ರಿ.
ಮ್ಯಾಲೆಲ್ಲ ಮ್ಯಾಲೆ.
ಈಚೆ ಕಡೆ ಐತೆ ನೋಡಿ ಪಿಕ್ಕು, ಈಚೆ ಕಡೆ ಮಾಡ್ದಾಗ ತಳಗೈತೆ ನಾವು. ಹ್ಞೂ, ಅಲ್ಲೈತೆ ಗೋಲ್ಡ್ ಹಾಕಲ ಜಂಪರ್ ಅಪ್ಪು. ಸರಿ ತಗೋರ್ಲ ನೀನು, ಆಗ ಹೊಲ್ದಿನ ಜಂಪರ ಮುಂದೆ ಐತಲ್ಲೇ.
ಮ್ಯಾಲ ಸ್ನೇಹ ಅಪ್ಪು.
ಹಾಂ ಜಾನಿ, ಅದೇ ತಗೋ. ತುರ್ಕ್ಯಾರ ನಿನ್ನ ಮಕ್ಳು ಹೋದಲ್ಲಿ ನೋಡ್ರಿ. ಇದನ್ನ ಈ ಥರ ಹೊಲ್ದಿ ನೋಡಿ.
ಗೊತ್ತಾಗಂಗಿಲ್ಲ.
ಹಿಂದಿದು ಇಟ್ಟು ಕಸಿ ಇಟ್ಟು ಹೊಲ್ದಿನಿ, ಅಸ್ತ್ರ ಹಾಕೀನಿ. ಈಗ ಕಟ್ ಮಾಡಿದ ಎಲ್ಲ ಖಾಲಿ ಅದು. ಇದೊಂದು ಹೊಲಂದೆ ಅಂದ್ರೆ ಕಟ್ ಮಾಡಿದ ಎಲ್ಲ ಖಾಲಿ ಅದು. ಇನ್ನೇನೈತೆ ಇವತ್ತು ಕಟ್ ಮಾಡ್ಬೇಕ್ರಿ. ಕಾಜಿ ಗುಂಡಿ ಮಾಡ್ತೀನಿ ರೀ. ನಿನ್ನೆ 4 ಜಂಪರ್ ಅದಾವೆ, ಕಾಜಿ ಗುಂಡಿ ಮಾಡಿಲ್ರಕ್ಕು. ಇವೊಂದು 4 ಜಂಪರ್ ಕಾಜಿ ಗುಂಡಿ, ಇವು 2 6 ಜಂಪರ್ ನೋಡಿರಿ. ಉಕ್ಸ್ ಹಚ್ಚು ಕೈ ಹೊಲ್ಗಿ ಮಾಡ್ಬೇಕ್ರಿ. ಬರ್ರಿ, 5 ಗಂಟೆ ಆಗೈತಿ. ಇನ್ನು ಶ್ರಾವಣಿ 5:30 ಬರ್ತಾ. ಇದು ಮುಗಿಸ್ಬಿಡ್ತೀನಿ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಇಲ್ಲೇ ಕಸಿ ಹಚ್ಬೇಕಂತ ಹೇಳಿದ್ನಲ್ಲ, ಕಸಿ ಹಚ್ಚಿ ನೋಡಿ. ಸಿಂಪಲ್ಲಾಗಿ ಚಂದ ಅನ್ನಿಸ್ತದೆ ಸ್ನೇಹಿತರೆ. ಈ ಥರ ಕಸಿ ಹಚ್ಚುನು. ಇವಾಗ ಯಾರೋ ಕಮ್ಮಿ ಮಾಡ್ಯಾರ, ಉಡಲ್ಲ. ಒಬ್ರು ಹಳ್ಳಿ ಕಡೆ ಹೊಲಿಸ್ತಿರ್ತಾರೆ ನೋಡಿ. 70 ರೂಪಾಯಿ ಈ ಥರ ಕಸಿ ಹಚ್ಚಿ ಹೊಲಿದ್ರೆ 70 ನೋಡಿ, ಚಂದಾಗೈತೆ ರೀ. ಅದು 150 ರೂಪಾಯಿ. ಇದೊಂದು 70, ಒಂದು 150. ಇಷ್ಟು ಟಿಚಿಂಗ್ ಮಾಡಿ ನೋಡಿ. ಇವತ್ತು ಕಟ್ ಮಾಡಿ ಇಡ್ಬೇಕು ರೀ. ಮತ್ತು ಕಾಜಿ ಗುಂಡಿ ಮಾಡ್ಬೇಕು. ನಿನ್ನೆ 4 3 ಜಂಪರ, ಮೊನ್ನೆದೊಂದು ಜಂಪರ್, 4 5 6 ನೋಡಿರಿ. ಇದನ್ನು ಈ ಥರ ಎಲೆ ಕಟ್ಕೊಂಡಿನಿ ಇಷ್ಟೇ. ಇದಕ್ಕೆ 150 ರೂಪಾಯಿ ರೀ.
ಟೈಮು 5 ಗಂಟೆ ಆಗೈತೆ ರೀ. ಇನ್ನೂ ಊಟ ಮಾಡಿಲ್ಲ ನಾನು. ಮುಂಜಾನೆ ಉಂಡ್ಯಾಕಿ ಹೊತ್ತಾಗಿ ಉಣ್ಣಲ್ರಿ, ಹಸು ಇದ್ದಿದ್ದಿಲ್ಲ. ಈಗ ಹಸು ಆಗೈತೆ, ಉಣ್ತೀನಿ ರೀ. ಉಂಡು ಅವರು ಬ್ಲೌಸ್ ಉಕ್ಸ್ ಹಚ್ತೀನಿ. ಇಟ್ಟೆಲ್ಲ ಕಸ ಹುಡಿ, ಅಂಗಳ ಕಸ ಹುಡುಗಿ ಕುಂದಿರ್ತೀನಿ. ದಡಮ್ಮ ಅಂಗಳ ಕಸ ಹುಡಕತ್ತ ಹೊಡಿತೀರಿ. ಶ್ರಾವಣಿ 5:30 ಬರ್ತಾಳೆ ರೀ. ಶ್ರಾವಣ ಟೇಪ್ ಎತ್ತಿಡಕತ್ತಾನ, ಸ್ವಲ್ಪ ಕೆಲಸ ಮಾಡಾಕತ್ತಾನ. ನಾನು ಒಟ್ಟು ಕಸ ಹುಡುತೀನಿ ರೀ. ಇವು ಇಷ್ಟು ಮಡ್ಚಿಡ್ತೀನಿ, ಮುಕ್ಕೋ ಇದಾವ ಆಯ್ತತನ. ಬರ್ರಿ, ಸೀರೆ ಒಳಗೆ ತಂದು ಕೊಟ್ರು ನೋಡ್ರಿ ಒಲ್ಲೆ ಅಂತೇಳಿ. ಆಗ ಸೀರೆ ಓದಾರ ಅಂದ್ನಲ್ಲ, ಹಿಂಗೆ ನೋಡ್ರಿ, ಹಳ್ಳ್ಯಾಗ ಒಮ್ಮೆ ಒಯ್ತಾಗ ಒಮ್ಮೆ ತಂದು ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಆ ಸೀರೆ ಇಟ್ಟಪ್ಪ ಅಂದ್ ಒಳ್ಳೆ ತಂದು ಕೊಟ್ರ ಅವಿ ಇಟ್ಟೆ ಇವನ್ನೇ ತೊಗೊಂಟೆ ಎತ್ತಿಟ್ಟನ್ರಿ ಇವನೇ. ಉಣ್ಣು ಬಾಪ. ಬ್ಯಾಳೆ ಪಲ್ಯ ರೊಟ್ಟಿ ಕಟಕ್ ರೊಟ್ಟದ ಬ್ಯಾಳೆ ಪಲ್ಯ ಐತೆ. ಚಪಾತಿ ಮಾಡಂದ್ರೆ ಶ್ರಾವಣಿ ಬಂದ್ಗನೆ ಚಪಾತಿ ಮಾಡ್ತೀನಿ ರೀ ಒಂದೆರಡು. ಇಲ್ಲ ಮಮ್ಮಿ ರೊಟ್ಟಿ ಪಲ್ಯ ಉಣ್ತೀನಂದ್ರೆ ಸಂಜೆಗೆ ಮಾಡ್ತೀನಿ ರೀ. ಉಣ್ಬೇಕ್ರಿ ಒಂದಿಟ್ಟು ಕಟಕ್ ರೊಟ್ಟಿ ಪಲ್ಯ ಉಣ್ಬೇಕು, ಉಂಡಾಗನ ಹಲ್ಲು ಗಟ್ಟಿ ಆತಾವ ರೀ. ನೋಡಿ ಸ್ನೇಹಿತರೆ, ಇಷ್ಟು ಬ್ಲೌಸು ಕಾಜಿ ಗುಂಡಿ ಉಕ್ಸಚ್ಚು ಅದಾವು. ಗುಂಡಿ ಇಲ್ರಿ, ಇಷ್ಟು ಉಕ್ಸಚ್ಚು ಕೈವಲಿ ಮಾಡೋದವು. 2 ಹಸ್ರ ಬ್ಲೌಸು, 4 ಸಾದಾ ಬ್ಲೌಸ್, 6 ಬ್ಲೌಸ್ ಇದಾವು. ಉಷ್ಟಿಗೆ ಎಷ್ಟು ಕಟ್ ಮಾಡಿದ ಉಷ್ಟು ಖಾಲಿ ಅದು ನೋಡಿ ಕಟ್ ಮಾಡಿದ್ದು. ಇವನ್ನ ಹಚ್ಬೇಕ್ರಿ. ಶ್ರಾವಣ ಕಸ ಹುಡುಕತ್ತಾನ್ರಿ, ಅಂಗಳ ಕಸ ಹುಡುತ್ತೀರಿ ಮಮ್ಮಿ ಅಂತಂದ ಹುಡುಗಾಕತ್ತಾನ್ರಿ. ಪಡ್ಸಾರಿ ಎಲ್ಲ ಅವನೇ ಹುಡುಗಿ ಕಸ. ನಾ ಊಟ ಮಾಡಿದ್ನಲ್ಲ, ಊಟ ಮಾಡಿ ಕುಂತಿದ್ದೆ ಹಿಂಗೆ. ಒಬ್ರು ಆ ಕಡೆ ಅವ್ಯ ಚಕ್ಲಿ ಮಾಡಿದ ತಂದು ಕೊಟ್ಟರು. ಶ್ರಾವಣ ಅದನ್ನ ತಿನ್ಕೋತ ಕಸ ಹುಡುಕತ್ತ ನೋಡಿ. ಮಸ್ತಾಗಿದೆ ಚಕ್ಲಿ. ನಾನೇ ಹೇಳಿದೆ ರೆಸಿಪಿ ಹಿಂಗೆ ಮಾಡ್ಬೇಕಂತೇಳಿ. ಚಲೋ ಆಗ್ಯಾವ ನೋಡಿ ಚಿಗವ ಅಂತಂದು ಕೊಟ್ಟರು, ತಿಂದೇನಿ ರೀ.
ಕಶ್ಬಾಯ್.
ಸಂಜೆಗೆ ಒಂದು ಸ್ವಲ್ಪ ಐತ್ರಿ ಬ್ಯಾಳೆ ಪಲ್ಯ, ಒಂದಿಟ್ಟು ಮೊಟ್ಟೆ ಸಾಂಬಾರು ಮಾಡಿರೋದು. ಮೊಟ್ಟೆ ಕುದಿಯಾಕೆ ಇಟ್ಟೀನಿ ರೀ, 6 ಮೊಟ್ಟೆ. ಅವ್ರಿಗೆ ಒಂದು 4 ಚಪಾತಿ, ಒಂದಿಟ್ಟು ಮೊಟ್ಟೆ ಸಾಂಬಾರು ಕಳಿಸ್ತೀನಿ ರೀ. ಚಕ್ಲಿ ಹಾಕಿ ಕಳ್ಸಕ್ಕನ. ಅವ ಕಸ ಹೊಡಿ ಅಂಗ್ಳಕ್ಕೆ ನೀವು ಬರ್ತೀಯಪ್ಪ. ಅವ್ನು ಕೋತಿ ಏಟು ಮಾತು ಏಟು ಅವ್ನ ಕೈಲಿ ಏಟಾಗತ್ತೆ ಆ ಹುಡುಗಲ್ಲಕ್ರಿ. ಶ್ರಾವಣಿ ಬಂದು ಬ್ಯಾಳೆ ಪಲ್ಯ ರೊಟ್ಟಿ ಉಣ್ಣಾಕ. ಚಕ್ಲಿ ಹೆಂಗಾಗಿದ್ದು? ಬ್ಯಾಳೆ ಪಲ್ಯ ರೊಟ್ಟಿ ಉಣ್ಣಾಕತ್ತ ಹೊಡಿ. ಇನ್ನು ಪಲ್ಯ ಏನೋ ಭಾಳ ಐತಿ.
ಉತ್ತರ ಸ್ಪೆಷಲ್ ರೀ ಇದು.
ಹಾಂ,
ಉತ್ತರ ಕರ್ನಾಟಕ ಸ್ಪೆಷಲ್.
ಉತ್ತರ ಕರ್ನಾಟಕ ಸ್ಪೆಷಲ್ಲ. ನಾ ಚಪಾತಿ ಮಾಡಿಕೊಡ್ಬೇಕಂತೇಳಿ ಹಿಟ್ಟೆಲ್ಲ ಸಜ್ಜು ಮಾಡಿದ್ದೀನಿ ರೀ. ಹೆಂಗೆ ಬ್ಯಾಳೆ ಪಲ್ಯ ಐತೆ ಚಪಾತಿ ಮಾಡೋದಂತ ಹಿಟ್ಟು ಕಲ್ಲ ಕಡಾಗ ತೆಗೆದು ಒಂದು ತೀಡ್ ಬೇಯಿಸಿ ಕೊಟ್ರಾತಂತ. ಇಲ್ಲ ಮಮ್ಮಿ ನಾನು ಕಟಕ್ ರೊಟ್ಟಿ ನಾ ಸುಮ್ಮ ಅಂದಿದ್ದೇನೆ ರೀ. ಕಟಕ್ ರೊಟ್ಟಿ ಪಲ್ಯ ಉಣ್ತೀನಲ್ಲು ಇಷ್ಟ ಐತ್ರಿ, ಬ್ಯಾಳೆ ಪಲ್ಯ ಆಗಲ್ಲ. ಅದಕ್ಕೆ ಒಂದಿಷ್ಟು ಸಂಜೆಗೆ ಶ್ರಾವಣ ಮಾತ್ರ ಮುಂಜೆ ಸಾಲ್ಯಾಗ ಉಂಡು ಬಂದ ಉಂಡಿಲ್ರಿ. ಈಗ ತತ್ತಿ 6 ಮೊಟ್ಟೆ ಕುದಿಯಾಕೇನ್ರಿ. ಈಗ ಇಬ್ಬರು ಒಂದು ತಿಂತಾರೆ ಸದ್ಯ ಒಂದೊಂದು. 4 ಮೊಟ್ಟೆ ಸಾಂಬಾರು ಮಾಡ್ತೀನಿ ನೋಡಿ. 4 ಮೊಟ್ಟೆ ಸಾಂಬಾರು ಮಾಡಿದ್ನೆ ಮೂವರು ಒಂದೊಂದು ತಿಂತೀವಿ ರೀ, ಒಂದು ಅವ್ರಿಗೆ ಹಾಕಿ ಕೊಟ್ಟು ಕಳ್ಸಿಬಿಡ್ತೀನಿ ರೀ. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗೋಣ. ಕಾಜಿ ಗುಂಡಿ ಮಾಡಿದ ಎಷ್ಟಾಗುತ್ತಾ ನಿಮ್ಗೆ ಕೂಡ ಅದನ್ನು ಶೇರ್ ಮಾಡ್ತೀನಿ. ಹೊರಗೆ ಕುಂತ್ಕೊಂಡು ಮಾಡ್ತೀನಿ ರೀ ಕಾಜಿ ಗುಂಡಿ ಉಕ್ಸಚ್ಚು. ಈಗ ಸಾರು ರೆಡಿ ಆಗೈತೆ ರೀ. ಶ್ರವಣ ಹೊಸು ಆ ಕಡೆ ಮಾಡ್ದಾಗ ಬಿಡು. ಹಾಂ, ಲಂಗಗಳು ನೋಡಿ ಹೆಂಗೆ ಮಾಡಾಕತ್ತಾನ. ಜೋಡ್ಸು, ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಜೋಡ್ಸು, ನಾ ಬಂದು ಇಡ್ತೀನಿ. ಚಂದ ಜೋಡ್ಸು. ಬರ್ರಿ ಇಲ್ಲೇ ಬಾಂಡೆ ಇಷ್ಟು ಬಾಂಡೆ ಆಗ್ಯಾವ್ರಿ, ಎಲ್ಲ ಕ್ಲೀನ್ ಆಗೈತೆ.
ಸಾಂಬಾರು ಕುದಿಯಾಕತ್ತೈತೆ ನೋಡಿರಿ. ಒಂದು ಸ್ವಲ್ಪ ಸಾಂಬಾರು ತಕ್ಕೊತೀನಿ, ಇನ್ನೂ ತತ್ತಿ ಹಾಕಿಲ್ಲ. ನಾಳೆ ಬೆಳಗ್ಗೆ ಉಳಿತೈತೆ ರೀ, ಇಷ್ಟು ಖರ್ಚಾಗಲ್ಲ. ನಾಳೆಗೆ ಒಂದಿಷ್ಟು ಚಪಾತಿ ಇದ್ರೆ ಸಾಂಬಾರು ಹಾಕೊಂಡು ಉಣ್ಣಕ್ಕೆ ಬರುತ್ತೆ. ನಾಳೆಗೆ ಆಯ್ತಾರ ನಾವು ತತ್ತಿ ಪತ್ತಿ ತಿನ್ನಲ್ಲ ಸ್ನೇಹಿತರೆ. ಹಿಂಗಾಗಿ ಸಾಂಬಾರು ನೋಡಿ, ಉಳ್ಳಾಗಡ್ಡಿ ಟಮಾಟಿ ಹೋಳು ಹಾಕಿ ಮಾಡೀನಿ. ಕೊಬ್ಬರಿನ ಒಂದೊಂದು ಸಣ್ಣಾಗಿಲ್ಲ ನೋಡಿರಿ. ಬರೀ ಒಂದಿಷ್ಟು ಗಿಂಡಿ ತೆಗೆದು ತತ್ತಿ ಕುದಿಸಿಟ್ಟೀನಿ ರೀ. ಅವ್ರು ತಿನ್ನೋಷ್ಟು ತಿಂದಾರ. ಇಟ್ಟು ಉಳ್ದೈತೆ ನೋಡಿ, ಕೊರಕ್ಕೆ ಸಣ್ಣಾಗಿ ಒಂದ್ರಾಗ ಎರಡು ಮಾಡಿ ಹಾಕಿಬಿಡ್ತೀನಿ ರೀ. ಹಾಕಿ ಚಪಾತಿ ಮಾಡ್ತೀನಿ ರೀ. ನೋಡಿರಿ, ಒಂದು ಸಾಂಬಾರು ತೆಗೆದು ಕಿಟಕಿ ಮಾಡಕ್ಕೆ ಇಟ್ಟಲ್ಲಿ ಒಳಗೆ ಮುಚ್ಚಿ ಸಾಕು ನಮ್ಗೆ ಇಷ್ಟು ಸಂಜೆಗೆ ಊಟಕ್ಕೆ ರಗಡಾಗುತ್ತೆ. ತತ್ತಿ ಹಾಕ್ಕೊಂಡು ತಿಂತೀವಿ ರೀ. ಈಗ ನಾಳೆಗೆ ಆಯ್ತಾರಲ್ಲ ತತ್ತಿ ತಿನ್ನಲ್ಲ, ಹಿಂಗಾಗಿ ಸಾಂಬಾರು ಮೊದ್ಲು ತೆಗೆದು ತತ್ತಿ ಹಾಕಿದ್ದು ನೋಡಿ ಐಡಿಯಾ ಮಾಡಿ. ಉಣ್ಣಲ್ಲ ರೀ ನಾವು ಆಯ್ತಾರ ಶುಕ್ರವಾರ ಶುಕ್ರವಾರ ತಿನ್ಬೋದು ರೀ, ನಾ ಆಯ್ತಾರ ಮಾತ್ರ ತಿನ್ನಂಗಿಲ್ಲ ರೀ. ಮನೆ ದೇವ್ರು ಗಂಡ ದೇವ್ರಾರ ತಿನ್ನಂಗಿಲ್ಲ ಆಯ್ತಾರ. ಅದಕ್ಕೆ ನಾವು ತತ್ತಿ ಚಿಕನ್ ಇಂಥದ್ದು ಮಾಡಲ್ಲ ರೀ ನಾನು. ನೋಡ್ತಿರ್ಬೇಕು. ತತ್ತಿ ಸಾಂಬಾರು ಮಸ್ತಾಗಿ ಕುದಿಯಾಕತ್ತೈತಿ. ಚಪಾತಿ ಹಿಟ್ಟು ರೆಡಿ ಆಗೈತಿ. ಬರ್ರಿ ಚಪಾತಿ ಮಾಡಾಗ ಮತ್ತೆ ಸಿಗ್ತೀನಿ ರೀ. ಇವು ಲಂಗ ಇಟ್ನೋ ಏನು ಮಾಡಿದ ಗೊತ್ತಿಲ್ಲ ರೀ. ನೋಡಿರಿ ಲಂಗ ಎಷ್ಟು ಚಂದ ಜೋಡ್ಸ್ಯಾನ ನೋಡಿ ಶ್ರಾವಣ. ಮಾಡ್ತಾನೆ ರೀ ಕೆಲಸ ಈಗ ಒಂದು ಸ್ವಲ್ಪ ಮಾಡ್ತಾನೆ ರೀ. ಅರ್ಬಿ ಅಲ್ಲಿ ಒತ್ತ್ಯಾನ ರೀ, ಈಗ ಅರ್ಬಿ ಬಿಡ್ತಾನೆ ನೋಡಿರಿ. ಮಾಡ್ತಾನೆ ರೀ. ಯಾವ್ದಾರ ಇಟ್ಟಿಟ್ಟು ಮಾಡಂದ್ರೆ ಟೈಮ್ ತೋರಿಸ್ತೀನಿ ಬರ್ರಿ ನಿಮ್ಗೆ. 8:10 ನಿಮಿಷ ಆಗೈತೆ ನೋಡಿರಿ. 8:30 9 ಗಂಟೆ ಆಗತ್ತೆ ರೀ ಊಟ ಮಾಡ್ರಾಗ. ಯಾಕಪ್ಪ ಕುರ್ಚಿ ಯಾಕೆ ಕೊಳ್ಯಾಕ? ನೀವು ಹೋಮ್ವರ್ಕ್ ಭಾಳ ಐತೆ ಆವಿ. ಹ್ಞೂ
ಸ್ವಲ್ಪ ಐತಿ.
ಮಾಡು. ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ಬಾ. ನೀನು ಸಲ ಹಿಂದೆ ಮುಂದೆ ನೋಡಕತ್ತೀನ. ಸ್ನೇಹಿತರೆ, ಚಪಾತಿ ಮಾಡಿದೆ. ಚಪಾತಿ ಮಾಡೋ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂದೆ. ಶ್ರಾವಣಿನೂ ಉಂಡ್ಗಂಗ ಇಟ್ಟೋಗ್ಯಾಳ್ರಿ. ಶ್ರಾವಣ ಕುಮಾರ್ನ ಉಣ್ಣಾಕತ್ತ ನೋಡಿ. ಅದ್ರಾಗ ನಾ ಊಟ ಮಾಡ್ತೀನಿ ರೀ. ಈಗ ಏನೋ ಸ್ವಲ್ಪ ಹಿಟ್ಟು ತೆಗ್ದೀನಿ ರೀ, ಸುಮ್ಮನೆ ಚಪಾತಿ ಹಿಟ್ಟು ಭಾಳ ಆಗುತ್ತೆ ಅಂತೇಳಿ. ಇವತ್ತು ಏನೋ ಏನೇನೋ ಅನ್ಕೊಂಡಿರ್ತೀವಿ ರೀ, ಏನೋ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಟೈಮು ಸಂದರ್ಭ ನಮ್ಮ ಕೈಯಲ್ಲಿಲ್ಲ ಸ್ನೇಹಿತರೆ. ಆ ದೇವ್ರು ಹೆಂಗೆ ಆಡಿಸ್ತಾನ ತಳಗಿಲ್ಲ ಆಡ್ತಾ ಇರಬೇಕು. ಹೋಗೋದಿತ್ತಂದ್ರೆ ಹೋಗೇ ಹೋಗ್ತಿದ್ದೆ. ಹೋಗು ಹೋಗು ಹಣೆ ಬರಲ್ರಿ ಇವತ್ತು Batte ತರಾಕ ಹಿಂಗಾಗಿ ಬಿಟ್ಟೀನಿ. ಬರ್ರಿ ಇವಾಗ ಊಟಕ್ಕೆ ಹಾಕೊಳಕತ್ತೀನಿ. ನಾನು ಚಪಾತಿ ಉಣ್ತೀನಿ ರೀ. ಮುಂಜಾನೆ ಉಳಿತಾಯ ಮಾಡ್ತೇನೆ ಚಪಾತಿ ಸಾಂಬಾರು. ತತ್ತಿ ತಿನ್ನೋದು ನಾ ಯಾಕಂದ್ರೆ ನೋಡಿ, ಇಲ್ಲೇ ಯಾರಿಗಾರು ಒಂದು ಯೂನಿಟ್ ಸ್ವಲ್ಪ ಹಾಕಿ ಕೊಡ್ತೀನಿ ರೀ, ಅಷ್ಟು ಹೋಗಲ್ಲ ನನಗೆ. ಬರ್ರಿ ಊಟ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.